ನನ್ನ ಮಗಳೊಂದು ಒಂದು ವಾರ ಆತ್ ಬಂದು ಅವೊಬ್ಬ ಕಿಸು ಬಡಿಸಿ ಮಗ ಬಂದು ಕುಡಿದು ಕುಡಿದು ಬೀಳ್ತಾನಂತ. ಹಿರಿಯರ್ನದು ಕರ್ಕೊಂಡ್ ಬರ್ತೇನೆ ಅಂದಾನ, ಕರ್ಕೊಂಡ್ ಬರ್ಲಿ. ಅವ ಅಟ್ಟ ಕುಡಿಸ್ತಾನೆ, ನಾನು ಕುಡಿಸ್ತಾನೆ ಗಟ್. ಎಲ್ಲರೂ ಇರಾರು ಬರ್ರಿ ಇಲ್ಲಟ ಮನಿ ಕಡೆ ಬರ್ರಿ, ನ್ಯಾಯ ಐತತ್ ಬರ್ರಿ ಇಲ್ಲಿ. ಆ ಪಡಿಸಿ ಮಗ ಹಳೇ ಮಗನ್ ಕಳ್ಸನ್ ಒಂದ್ ವಾರ ಆತ, ಬರ್ರಿ ಇಲ್ಲಿ. ಅದ್ನೇನ್ ಮಾಡ್ತೀರ ಮಾಡಿ ಹೋಗಿ ಬರ್ರಿ ಇಲ್ಲಿ ಮನಿ ಕಡೆ ಆಟ. ಅವರು ಬರ್ತಾರಂತ ಹಿರಿಯರು. ಮಗನ ನೋಡೋಣ ತಡಿ. ಆ ಮಗ, ಆ ಮಗ ಬೇ.
ಏನಪ್ಪ?
ಏನ ಯಾವಾಗ ಹೋಗುದು?
ನಮ್ಮ ಅವ್ವನ ಮನಿ ಐತಿ, ನಾ ಹೋಗಲ್ಲಪ್ಪ.
ಆ ನಮ್ಮ ಮನೆ ಐತೆ, ಹೋಗ್ಬಾ ಇನ್ನ. ಸಾಕ್ ದಿಮಾಕ್ ಮಾಡಿದ್ದ.
ಏಯ್ ಯಪ್ಪ, ಅವ ಕುಡಿದ್ ಹೊಡಿತಾನ, ಎಲ್ಲಿ ಬೇಕಾದಲ್ಲಿ ಹೊಡೆದಾನಪ್ಪ, ನಾವು ಹೋಗುದಿಲ್ಲ.
ಎಲ್ಲಿ ಹೊಡೆದಿದ್ದಾನ ಬಾ, ಹೋಗ್ಬಾ ಇನ್ನ. ಬರ್ತಾನಂತ ನೋಡಿ ಇವತ್ತು ಕರ್ಕೊಂಡ್ ಹೋಗಕ್ ಹೋಗ.
ಅಯ್ಯವ್ವ, ಯಾರನ್ ಕೇಳಿ ಬಾ ಅಂದಿ? ನಾ ಮಾತ್ರ ಹೋಗಲ್ವಾ.
ಹಾ ಹಾ ಮಾಡ್ಕೊಂತ ಕುಂದ್ರ ನೀ, ಹೋಗಲ್ಲಿ.
ಎಲ್ಲೋ ತಾಯಿ ಹಾನಿ ಮಾಡ್ತೇನೆ, ನಾ ಮಾತ್ರ ಮನಿ ಬಿಟ್ಟು ಹೋಗುದಿಲ್ಲ.
ಬರ್ತಾನಂತ ನೋಡವ. ಹಿರಿಯರಿಗೆ ಫೋನ್ ಹಚ್ಚಿ ಏನಿಗ.
ನೀ ಹಡ್ದಿಯ ನಿಲ್ಲ, ನನ್ನ ಹಡದ ಮಗಳನ್ನ ಬರೇ ಹೋಗ.
ಹಾ ಆಡದ್ರೇನಾತ? ಹಿರಿಯರ್ ಬರ್ತಾರಂತಡಿ, ಕಳಿಸ್ತಾನೆ, ಹೋಗುವಂತೆ ಹೋಗುಡ.
ಬರ್ಲಿಲ್ಲ, ಯಾ ಹಿರಿಯರ್ ಬರ್ತಾರ ಬರ್ಲಿ, ನಮ್ಮ ಮುಂದಿನವ್ರು
ಹಾ ಬರ್ಸ್ಲಿ, ಕರ್ಸ್ತಾನಂತ ಅವನು, ಕರೆಸ್ಲಿ, ಕಳಿಸ್ತಾನಂತ ಹೋಗುವಂತೆ.
ನೋಡ. ಯಪ್ಪ ನೋಡ, ಅವ ಇಲ್ಲಿ ಬಂದ ಅವ ಇಲ್ಲಿ ಬಂದಂದ್ರ ನಮ್ಮ ಹೊಲ್ದಾಗ ಹಾಳು ಬಾವಿ ಐತಲ್ಲ, ಮತ್ ನೋಡ್, ಮತ್ತ ಹಿಂದಾಗಡೆ ಬ್ಯಾರೆ ಹಾಕದ್ ನೋಡ.
ಏನ್ ಮಾಡ್ಲಿ? ಹಾ ಹಾ ಅವ ಏನ್ ಸುಮ್ಮನೆ ಇರ್ತಾನ? ನಿದ್ದೆ ಮಾಡ್ತಿರ್ತಾನ. ನೀ ದುಡು ಮಟ ಅವ್ನ್ ದುಡ್ತಾನ.
ಅವನಿಗ್ ಅವನಿಗೆ ದುಡ್ತೀನಿ ಅಂದಿಲ್ಲ, ನಾನೇ ಹೊಕ್ಕಿನಂತ ಹೇಳತ್ತೀನಿ.
ಹೋಗ, ಅವಂದೇನು ಸತ್ ನೀ ಸತ್ರು ಅವ ನಿನ್ನೊಂದ್ ಅಕ್ಕನ ನಿನಗ ನೋಡ್ಕೊ ಮುಂದ.
ನೀನ ಮುಂದೆ ನಾನು ಸತ್ತಿರ್ತೀನಲ್ಲ, ಅವಾಗೇ ನೋಡ್ಕೋದೇನ್ ಕಣ್ ತೆಗೆದು ಕುಂದ್ರಲಿ ಅಂತ ದೆವ್ವಾಗಿ.
ಕುಂದೂರ ನಿನ್ಯಾವ ಕೇಳವ?
ಯಪ್ಪ, ನಾವು ಹೋಗುದಿಲ್ಲ ಹೋಗುದಿಲ್ಲ.
ಹೋಗ. ಎಲ್ಲ ನಾ ಎಲ್ಲ ಏ ಏ ಕಳಿಸ್ತಾನಿ, ಹೋಗ.
ಅವ ಬಂದಂದ್ರ ನೀನೇ ಹೋಗ ಅವನ ಜೊತೆ, ನನಗೇನ್ ಆಗುಲ್ಲ ಅಂತ.
ನಾ ಯಾಕ್ ಹೋಗ್ಲಿ? ಏನ್ ದಿಮಾಕ ಹಚ್ಚಿ ಆಕಿ ದಿಮಾಕ. ಊರಾಗ ನಾನಾ ಇರತನ ಮಾಡ್ತೇನೆ, ನೀವು ಬಿಟ್ಟಾರ ನನ್ನ ಊರಾಗ ನಾಲ್ಕು ಮಂದಿ ತೊಂದ್ ಹೊಡಿತಾರ ನನ್ನ.
ಅವ್ನು ಇವತ್ತು ಯಾರ ಒಂದ್ ತೀರ್ಮಾನ ಮಾಡೇ ಬಿಡ್ತೀನಿ. ಈಗ ಹೇಳಾಕತ್ತೀನಿ, ಎಷ್ಟಾದ್ರೂ ಹೇಳಿದ್ರು ತಿಳಿಯಲಿಕ್ಕಿಗೆ. ಬರೇ ನಾಲ್ಕು ಜನ ನಾಲ್ಕು ಜನ ಬರೇ ತವ್ರ ಮನಿಗೆ ಓಡಿ ಹೋಗ್ಕಾಳಕ್ಕೆ. ಇವತ್ತು ನಾನು ನಾಲ್ಕು ಮಂದಿ ಕುಡ್ಸೇ ಬಿಡ್ತೀನಿ. ಅವ್ರ ಅಪ್ಪನ ಫೋನ್ ಹಚ್ಚಿದ, ಭಾಳ ಹಾರಾಡಕತ್ತಾನ ಅವನು. ಇವತ್ತು ಏನಾಗೋದ ಅಲ್ಲಿ ಎಷ್ಟ ತಡ್ಕೊಳ್ಳೋದು? ಏನಂದಿನ ಆಕಿ? ಬರೀ ಅಡಿಗೆ ಮಾಡಂದಿನ, ಅಡಿಗೆ ಮಾಡ ಅಂದದಕ್ಕೆ ಜಗಳ ಮಾಡಿ ಹೋಗ್ಬಿಟ್ಟಾಳ. ಏ ನಾನೇ ಮಾಡಿ ಹಾಕ್ಬೇಕು ಏನಕ್ಕಿಗೆ?
有人，
ನಾನು ನಾಲ್ಕು ಮಂದಿ ಕುಡಿಸೇ ಬಿಡ್ತೀನಿ. ಹಿರಿಯರ್ದಾರ ನಮ್ಮ ಊರಾಗ, ನಮ್ಮ ಕಡೆನ ಅದಾರ ಮಂದಿ ಎಲ್ಲ. ಅವನು ಐದು ಅವರೇ ಬಾರಿ ಏನು?
ಗೌಡ್ರ, ಏನು ಊರಾಗ ಮಳೆ ಐತೈತಿ, ಗಾಳಿನೂ ಬಿಸಾಕೈತ್ರಿ.
ಏಕ ಗಾಳಿ ಬೀಸ್ಕೊಂಡ್ ಅವ್ನು ಮಾತಾಡ್ಸೋಣ ಏನು ಇರ್ತಾವ.
ಏ ಏನ್ ಅವಸರ ಐತ್ರಿ ಅಲ್ಲ?
ಏ ನಿಮ್ ಕಡೆ ಬಂದಿನ, ಬರ್ರಿ ಈ ಕಡೆ.
ಯಾಕ್ರಿ, ಏನ್ ಕೆಲಸ ಐತ್ರಿ?
ನಾನು ಹೇಳ್ತಾ ಇದ್ದೆ, ನಾಲ್ಕೈದು ದಿನ ಆಯ್ತು ಜಗಳ ಮಾಡಿದ್ಲಾಡ್ರ, ಒಂದ್ ವಾರ ಆಯ್ತು.
ಹೌದ್ರಿ, ಏನ್ ಬಗೆಹರ್ಸ್ಕೊಂಡ್ ಬರೀ ಅಲ್ಲ?
ಬರ್ರಿ ಮತ್ತೆ ಅದ್ರ ಸಂಬಂಧ ನಿಮ್ ಸಂಬಂಧ ಬಂದೇನ್ರ ಇಲ್ಲಿ.
ಹೆಂಗೆ ಅಲ್ಲೋ ಬಗೆಹರ್ಸಾಕ್ ಬರ್ತೈತಿ. ಇವ್ನ್ ತಪ್ಪಿದ್ರೆ ಏನು ಮಾಡೋದು?
ಹಾಂ ರೀ.
ಮೊದಲು ಇವ್ನು ಪಕ್ಕ ಗಟ್ಟಿ ಮಾಡ್ಕೋಬೇಕ.
ಅಲ್ಲ, ಅಲ್ರಿ, ಇಬ್ರು ಅಲ್ಲಿ ಕೇಳ್ರಿ ಮಾತಾ ನೇರ ನೇರ ರೀ.
ಈಗ ಏನಂತ ನಾನು ಮೊದಲು ಈಗ ಅಗದಿ ಚಿಮ್ನಿ ಹತ್ಕೊಂಡು ಹೋದ್ರು ಕನ್ಯೆ ಸಿಗವಲ್ವು.
ಹೌದು ರೀ.
ಮೊದಲು ಇವ್ರದ್ದು ಏನು ತಪ್ಪೈತಿ, ಅವ್ರದ್ದೇನು, ಇವ್ರದ್ದು ಮೊದಲು ತಿಳ್ಕೊ. ಆಮೇಲೆ ಅಲ್ಲಿ ಹೋಗಿ ಮುಂದೆ ಕನ್ಯದಾನ ತೊಗೊಂಡು ಆ ಹುಡುಗಿ ಕೇಳಕ್ಕೆ ಬರ್ತೈತಿ, ಬಗೆಹರ್ಸ್ವಾಕ ಬರ್ತೈತಿ.
ಆಯ್ತು, ಕೇಳೋಣ ಬರ್ರಿ. ಆಯ್ತು ಬರ್ರಿ, ಅಲ್ಲೇ ಹೋಗೋಣ ಬರ್ರಿ ಕನ್ಯಾ.
ಅಲ್ಲಿ ಅಲ್ಪ
ಅವ್ರ ಅಪ್ಪ ಫೋನ್ ಹಚ್ಚಿದಾರೆ, ನೀವು ಒಂದ್ ವಾರ ಐತೆ ಜಗಳ ಮಾಡಕ್ ಹೋಗಿ ಗೊತ್ತಾಡ್ರಿ.
ಹಾಂ ರೀ.
ಈಗ ಏನೈತಂದ್ರ ಕನ್ಯೆ ಸಿಗುದ ವಜೆ ಐತಿ ಸಮಸ್ಯೆ. ಅಂಥದ್ರಾಗ ಆಗೈತಪ್ಪ ನಿಮ್ಮ ಪುಣ್ಯದ ಕೆಲಸ ಅದ. ಹೊಂದಾಣಿಕೆ ಮಾಡ್ಕೊಂಡ ಏನು ಸಿಟ್ಟು ಗೆದ್ದಾಗ ನೀ ತಡ್ಕೋಬೇಕು, ನೀ ಸಿಟ್ಟಿಗೆ
ನಾ ಇರ್ತೀನಿ ಆಕಿ ಇರುದಿಲ್ಲ ಅಂತ ಏನ್ ಮಾಡೋದು? ಏನ್ ರೊಟ್ಟಿ ಹೋಳಿಗೆ ಮಾಡೋದು ತಪ್ಪ್ರೆ?
ಇರುದಿಲ್ಲ ಅಂತ ಯಾಕೆ ಮಾಡ್ಕೊಂಬಂದು ಇರ್ತೇನಂತ ಮಾಡ್ಕೊಂಡಾಳ.
ಹ್ಞೂ ಮಾತ್ರ ಏನ್ ಬ ರೊಟ್ಟಿ ಮಾಡಿ ಒಣಗಿ ಮಾಡಂದದಕ್ಕೆ ಜಗಳ ಹುಡುಗ್ಯಾಳ ನೋಡ್ರಿ.
ಹೋಗು ರೊಟ್ಟಿ ಮಾಡಿಲ್ಲ ಅಂದ್ರು ಅನ್ನ ಸಾರು ಮಾಡಿ ಹಾಕ್ತಾಳ.
ಏನು ಮಾಡೋದೇನ್ರಿ, ಏನು ಮಾಡಕ್ ಬರೋದಿಲ್ರಿ ಆಕಿಗೆ.
ಮಾಡೋಲ್ಲ ಅಂತ ಕೇಳೋಣ, ಸಮಾಧಾನದಿಂದ ಕೇಳೋಣ, ಏನು ಸಮಸ್ಯೆ.
ಅವ್ರಪ್ಪನು ಭಾಳ ಹಾರ್ಯಾರನ್ರಿ ಫೋನ್ದಾಗ, ಅವನು ಮಂದಿನ ಕೂಡಿಸ್ತಾನ ನಾನು.
ಹ್ಞೂ, ಅದ ಹೋಗೋಣ ನಡ್ರಿ ಅಲ್ಲ ಹಂಗಾರ.
ಹೋಗೋಣ ನೋಡ್ರಿ,
ಹಾ ನಡ್ರಿ ಹೋಗ್ರಿ ಆ ಕಡೆ.
ನಾವು ಅಲ್ಲಿ ನಾಲ್ಕು ಮಂದಿ, ನಾವು ನಾಲ್ಕು ಮಂದಿ
ಅಲ್ಲೇ ಹೋಗೋಣ, ಅಲ್ಲೇ ಬಗೆಹರ್ಸೋಣ ರೀ.
ಹಾ ಬರ್ರಿ.
ಹೋಗಿ ಬಗೆಹರ್ಸೋಣ.
ಇವತ್ತು ಯಾರ ಒಂದ್ ತೀರ್ಮಾನ ಆಲೇಬೇಕ್ರಿ. ಕಾಕ ದಿನ ಯಾರ ಕೇಳ್ತಾರ್ರಿ.
ಅಲ್ಲ, ಬಗೆಹರ್ಸೋಣ ಬರ್ರಿ, ಬಗೆಹರ್ಸೋಣ.
ಹಾ
ಕವಿತಾ, ಏ ಕವಿತಾ, ಏ
ಹಾಂ, ಅದಾರ ಅದಾರ.
ಏನ
ಅವ್ರು ಬಂದ್ ಕುಂದ್ರಂತ ಹೆಂಗ್ರ ಆಸ ಅವ್ರಿಗೆ?
ಏನ ಬಂದ್ ಕುಂತ್ರ ಅಲ್ಲೇ ಎದ್ದು ಹೋಕಾರಲ್ಲ ಮುಂಜಾನೆ ಪರ್ಸಿ ವರ್ಸಿನಿ.
ಆ ಆಸ.
ನಾ ಹೋಗಲ್ಲಪ್ಪ ಹೇಳಾತೀನಿ ನಿಂಗೆ, ಮುಂಜಾನೆನೂ ಹೇಳಿನಿ ಈಗೂ ಹೇಳಾತೀನಿ ನೋಡು, ನಾ ಹೋಗುದಿಲ್ಲ.
ಯಾಕ? ಅವ್ರ ಏನು ಹೇಳ್ತಾರ ಅವರೆಲ್ಲ ಹೋಗುವಂತೆ.
ಅವ್ರೇನ್ ಹೇಳ್ತಾರೋ ಬದ್ನಿಕಾಯಿ ಅವ್ರು ಬಂದು ಬಳೆ ಮಾಡ್ತಾರೋ, ನಾ ಮಾಡ್ತೇನೋ ಅಲ್ಲಿ?
ಏನ ಮಾಡುವಂತೆ ಏನ ನಾ ಮಾಡ್ನ ಹೋಗಿ?
ನೀನೇ ಹೋಗು ಅಟ್ಟಿದ್ರ ನಿನಗ ನಿನಗ ಹಳ್ಯಾನ ಮುಕ್ಕಿಗ್ಯಾಳ, ಮಗಳು ಬೇಡಾಗ್ಯಾಳ.
ಹೋಗೋರ್ ಗ್ಯಾಸ್ ಹೋಗ. ಹಾ ಹಾ ಏನು ಅಂತ ಅಂದ್ರ
ಏನ್ ಹ್ಞೂ ಅಂತಿ? ಇಟ್ಟೆಲ್ಲ ಆಸ್ತಿ ಯಾರಿಗ್ ಮಾಡ್ತೀಯ?
ಯಾರಿಗಾರ ಮಾಡ್ತಾನೆ ಮೊದ್ಲು ಅವ್ರ ಗ್ಯಾಸ್.
ನಿನ್ನಿಂದ ನಡೆಸ್ತೀಯಲ್ಲಪ್ಪ, ಅದಕ್ಕೆ ನಮ್ಮ ಅವ್ವ ಮೊದಲು ಹೋಗಿದಾಳ.
ಹಾ ಹಾ ನನಗೂ ಬೇಸಿಗೈತ.
ಹಾ ನಿನ್ನ ಕಾಟ ಅದಕ್ಕೆ ಹೋಗ್ಬೇಕಂತ ಮಾಡಿ ಏನೋ ನೀನು.
ನಾ ಯಾಕ್ ಹೋಲಿ?
ನಾ ಇದ್ದಿದ್ ಕಡಚಣಿ ಆಗತ್ತಿರ್ಬೇಕು.
ಹಾ
ಈಗ ಅದೆಲ್ಲ ಏನ್ ಹೇಳ್ಬೇಡ, ನಾ ಹೋಗಲ್ಲ, ನನಗೆ ಆಗುದಿಲ್ಲ.
ಹೋಗೋರ್ ಗ್ಯಾಸ್.
ಹಾಸ್ಗೋ ಬ್ಯಾಡಾರ ಬಿಟ್ಕೋ, ಅವ್ರು ಬಂದು ಕುಂತರ್ ಕುಂದರ್ತಾರ ಬರ್ಲಿಕ್ಕೆ ಬಿಡು.
ಗ್ಯಾಸ್ ಹೋಗನ್ನೆ.
ಹ್ಞೂ ಬಂದ್ಯಾರ ಮತ್ತೆ ಹಂಗೆ ಆರಾಮ್ರೆ?
ಏ ನಮಸ್ಕಾರ ಬೀಗ್ರ.
ನಮಸ್ಕಾರ ಬಾ.
ಏನು ಸಮಾಚಾರ, ಏನು ಹೆಂಗೆಂಗ ಏನೇನು?
ಏನಿಲ್ಲ ಖಾಲಿ.
ಏ ಬರ್ರಿ, ನೀವೇ ಕೇಳಿ ನೋಡ್ರಿ ಅವರಿಗೆ.
ಬಾ ಬಾ ಬಾ.
ಏನು ಜಗಳ ಸ್ವಲ್ಪ
ನೀವೇ ಹೇಳ್ಬೇಕ್ರಿ, ನಾವೇನ್ ಮಾತಾಡೋದು, ನೀವೇ ಹೇಳ್ಬೇಕು ಸಮಾಚಾರ ಎಲ್ಲ.
ನಾ ಏನ್ ಹೇಳಿ?
ನಿಮ್ಮ ಮಗಳು ಬಂದಾಳ್ರಿ ಮನೆಗೆ, ಕಳಿಸ್ಕೊಡ್ರಿ.
ನಂದ್ರ ಮತ್ ನೀ ಅಂತ ಕಿಚ್ಬಿ ಮಾಡಿ ಬಂದ ಆಕಿ.
ನಾ ಏನ್ ಮಾಡೀನ್ರಿ ಆಕಿ ಬರೀ ಅಡಿಗೆ ಮಾಡಂದಿನಿ, ಅಡಿಗೆ ಮಾಡೋದಕ್ಕೆ ಜಗಳ ಮಾಡಿ ಬಂದಾಳ.
ಮತ್ತೆ ಕುಡಿದು ಹೊಡಿತೆ ಅಂತಲ್ಲ.
ನಾ ಕುಡೀನ್ರಿ,
ಮತ್ತಂದ ಅಲ್ಲಕ್ಕಿ.
ಸುಳ್ಳು ಹೇಳ್ತಾಳ್ರಿ ಆಕಿ. ಕುಡಿತೀನ್ರಿ ನಾನು, ಕುಡಿತೀನೇನ್ರಿ?
ಏ ಕುಡಿದಲ್ಲ ನೀವು ನಿಮ್ಮ ಮಗಳ ಕರ್ರಿ, ಕೇಳೋನು, ಇವ್ರನ್ನೂ ಕೇಳೋನು.
ನಂಗೆ ಗೊತ್ತಾಯ್ತು, ಹೇಳಕ್ಕೆಲ್ಲ.
ನಾವೆಲ್ಲ ಹಿರಿಯರ್ ಮಾತಾಡ್ರಿ, ಹೇಳ್ರಿ ಅವ್ರಿಗೆ.
ಅಲ್ಲ
ನಾವು ಒಟ್ಟು ಕೇಳ್ಬೇಕಲ್ರಿ.
ಏನ್ ಕೇಳ್ಬೇಕು?
ನೀವು ನಿಮ್ಮ ಮಗಳು ಹೇಳಿದ್ರಿ, ನಾವು ಒಟ್ಟು ಕೇಳ್ಬೇಕಲ್ರಿ ಕರ್ಸಿ.
ಹಾ, ಅದೇ ಎಲ್ಲ ಗೊತ್ತಾಯ್ತು ನಂಗ.
ಗೊತ್ತಿದ್ರೆ ಇಲ್ಲೇ ಇಟ್ಕೊಂಡು ಏನು ಬಗೆಹರಿಸೋದು ಅದನ್ನ ವ್ಯವಹಾರ ಅವರು.
ಗೊತ್ತೈತಿ, ಬಗೆಹರ್ಸೋಣ ತಗೋರಿ. ಹಾಂ.
ಮತ್ತೇನ್ ಬಂದಿರಿ ಇಲ್ಲಿ?
ಅದಕ್ಕೆ ಮತ್ತೆ ಕೇಳಾಕ ಬಂದೇವಿ.
ಮತ್ತೆ ಮುಂದಿಂದ.
ಖರ್ಚು ನಿಮ್ಮ ಮಗಳ.
ಅಲ್ರಿ ಹಿರಿಯರ, ಏನ್ ನಿಮ್ದು ಆಟ?
ಅಲ್ರಿಪ್ಪ, ಈಗ ನಮ್ಮನ್ನ ಕರ್ಕೊಂಬಂದ್ರೆ ಈಗ ನಿಮ್ಮ ಹಳೆಯ ಏನಂತಾನ, ನಾ ಕುಡಿದುಲ್ರಿ ಅಂತಾನ.
ಹಾ ಹಾ
ಆಯ್ತಾ, ಹೇಳಿದ್ ಕೇಳೈತಿಲ್ರಿ.
ಹಾ
ಒಳ್ಳೆ ಅವ್ರ ತರ್ಪಿ ಹಿರಿಯರು ಇಲ್ರಿ, ಅವ್ರೇನಂತ ತಲಬ್ ಮಾಡು ಮಂದಿ ಅಲ್ಲ, ಮನುಷ್ಯ ಅಲ್ಲವ ಅಂತ ಅವ್ರಂದ್ರ.
ಹಾ ಅವ್ರ ಹಂಗ ಅಂದಾರ ಅವ್ರ.
ಆಯ್ತ, ತಡ್ರಿ ತಡ್ರಿ, ಈಗ ನಾವು ನಿಮ್ಮ ಕಡೆದವ್ರ, ಅವ್ರ ಕಡೆದವ್ರ ಅಲ್ಲ.
ಹಾ
ಆದರೂ ಹೆಣ್ಣು ಮಕ್ಕಳನ್ನ ಏನೈತಲ್ಲ, ಎಲ್ಲಿರ್ಬೇಕು ಅಲ್ಲಿ ಇದ್ರೆ ನಿಮಗೂ ಒಂದು ಸ್ವಲ್ಪ ಮರ್ಯಾದೆ.
ಅದ್ ನಂಗೆ ಗೊತ್ತೈತಿ.
ಈಗ ನಿಮ್ಮ ಮಗಳನ್ನ ಕರೀರಿ, ಸರ ಸರ ಅವ್ರು ಕೂಡ ಒಟ್ಟು ಮಾತಾಡಿ ವಿಚಾರ ಮಾಡೋಣ.
ಹಾ ಹಾ
ಆಮೇಲೆ ಯಾರು ತಪ್ಪು ಒಪ್ಪು ಐತೆ ಅಂತೇಳಿ ಕೂಡೈತೆ ದೈವ. ಅವರು ಹಿರಿಯರ್ದಾರ, ಇವರು ನಿಮ್ಮ ಕಡೆ ಹಿರಿಯರ್ದಾರ.
ಹಾ ಹಾ
ಏನ್ ನಿರ್ಣಯ ಕೊಡ್ತಾರ ನೋಡಿ ಒಂದು ಬಗೆ ಹರ್ಸೋಣ, ಇಟ್ಕೊಂಡು ಕುಂಡ್ರದು ಬೇಡ.
ಹಾ ಹಾ ಕವಿತಾ, ಏ ಬಾಯ್ಲೆ ಒದರ್ತಾರ ನೋಡಲ್, ಮಾತಾಡ, ಕುಂದ್ರ ಬಾಯ್ಲೆ. ಕವಿತಾ, ಆ ಹುಡುಗಿ ಒಂದು ಹೋಗಾಕ್ ಒಲ್ಲೆ ಅಂತತಿ, ಓನ ಅನ್ನೋದಿಲ್ಲ ಅಲ್ಲಿ ಒಳಗಿದ್ರು. ಏ ಕವಿತಾ,
ಏನಪ್ಪ?
ಒದ್ರಾತಾರ ನೋಡಿಲ್ಲಿ.
ಅವ್ರಿಗೇನ್ ಕೆಲಸ ಇಲ್ಲ, ಬಂದಾರ ಒಂದೊಂದ್ ಕಪ್ ಚಾ ಸಿಗ್ತೈತಂತ ಹೇಗ್ಯಾಸ್ ಬಂದಾರ ಅವ್ರ ಹಿಂಬಾಟ.
ಹಾ, ಅವ್ರ ಏನಂತಾರ ನೋಡಲ್ಲಿ ಕೇಳ.
ಅವ್ರೇನಂತಾರ, ನಾವ್ ಹೋಗುದಿಲ್ಲ.
ಹ್ಮ್ ಮಾತಾಡ್ಸ್ರಿ ನೀವು.
ಏನ್ ನೋಡ್ರಿವ, ನಿಮ್ಮದು ಸಮಸ್ಯೆ ಏನೈತಿ, ಯಾಕೆ ಹೋಗೋದಿಲ್ಲ ಅಂತ ಹೇಳ್ತೀರಿ?
ಕೇಳ್ರಿ ಅವನ, ಅವ ಏನೇನ್ ಮಾಡ್ತಾನ ಅಲ್ಲಿ ಊರಾಗ ರಾಡಿ. ನಮ್ಮಪ್ಪಾಗ ಏನ್ ಗೊತ್ತಿರ್ತೈತಿ? ನಮ್ಮಪ್ಪ ಹೇಳ್ಯಾನಂತ ಫೋನ್ ಹಚ್ಚಾನಂತ, ನೀವು ಬಂದ್ ಕೂತೀರಿ ಇಲ್ಲಿ.
ಹ್ಮ್
ನೋಡ್ರಿಪ್ಪ ಹಿರಿಯರ, ಈಗ ಅವನ್ನ ಹಳೆಯನ್ನ ಬಿಟ್ಟಿದ್ದೇವೆ. ನೀವೇನಂತಲ್ಲ ಊರಾಗ ಹಿರಿಯರ ಒಂದ್ ಸ್ವಲ್ಪ ಆ ಹುಡುಗನ ಬಗ್ಗೆ ಹೆಂಗದಾನ ಏನದಾನ ಅನ್ನೋದು ನಿಮಗ್ ಗುರ್ತ. ಯಾಕಂದ್ರ ಈಗ ಈ ತಂಗ್ಯವ್ ಏನಂತಾಳ ಅಂದ್ರ, ಅವ ಹೆಂಗದಾನ ಅನ್ನೋದು ಅವ್ರನ್ನ ಕೇಳ್ರಿ, ಅಲ್ಲಿ ಗುರ್ತಾಕತಿ ಅಂತ ಅಂತಾರ ಅವ್ರು.
ನಾನು ಮನ್ಯಾಗ ಏನು ಮಾಡ್ತೀನಿ ರೀ, ಎಲ್ಲ ಬೇಕು ಬಾಡ್ದೆ ಎಲ್ಲ ತಂದಿಟ್ಟೀನಿ ರೀ. ಹೇಳ್ರಿ, ಮಾತಾಡ್ರಿ ಅವ್ರಿಗೆ, ನಾ ಹೆಂಗದೀನಿ ಹೇಳ್ರಿ ಅವ್ರಿಗೆ.
ನೋಡ್ಕೊಯ ಕೇಳ್ಸೋದೈತೋ ಮಗಳನ್ನ ಇಲ್ಲೋ ಏನು ಹಕ್ಕಿಕೈತಿ.
ಏನಿಲ್ಲ.
ನಾವಂಕಾರ ಹುಡುಗ ಅಂತ ಇದ್ರಾವಲ್ಲ, ನಾವಂಕಾರ ನೋಡ್ಕೊತ ಬಂದೇವೆ. ಪ್ರತಿನಿತ್ಯ ನಮಗೆ ಭೇಟಿಯಾಗಿ ಹೋಕಾನ. ನೀವು ಆದಿಲ್ಲ ಇದಿಲ್ಲ ದುಡಿಯೋದಿಲ್ಲ ದುಃಖ ಬಡಿಯೋದಿಲ್ಲ ಕುಡಿದು ಬರ್ತಾನೋ ಅಂದ್ರೆ ಸುಳ್ಳು ಅದೆಲ್ಲ. ನೋಡಿ ವಿಚಾರ ಮಾಡ್ರಿ, ವಿಚಾರ ಮಾಡಿ ಅವ್ರನ್ನ ಅವ್ರನ್ನ ಹೊಂದಾಣಿಕೆ ಮಾಡಿ ಕೇಳಿಸೋ ವಿಚಾರ ಮಾಡೋಣ ಅದ.
ಟಿ ವಿ ಬೇಕಂತ, ಫ್ರಿಜ್ ಬೇಕಂತ, ಮತ್ತು ಅದು ಬೇಕು ಇದು ಬೇಕು ಅಂತ ನಿನ್ನ ಮಗಳು ಬಂದು ಬಾಳೆ ಮಾತಾಡಲಿಲ್ಲ. ಅಟ ಚಂದ ಹೇಳಿ ಕಳ್ಸಕ್ಕೆ ಬರ್ತೈತಿಲ್ಲ ನಿನಗೆ?
ಆಗುಲ್ ನೋಡಿ, ಏನ್ ಮಾಡವ?
ಆಗೋಲ್ಲ ಅಂತಂದು ನಿನ್ನ ಮಗಳ ಮನ್ಯಾಗ ಇಟ್ಕೊಂಡು ಕುಂದಿರ್ತೇನೆ.
ನಾ ಏನ್ರ ಯಾಕೆ ಮಾಡೋಲ್ಲ, ಮೊದ್ಲು ನಿನ್ನ ಹುಡುಗ.
ಆ ಹುಡುಗ ಚಲೋ ಅದಾನಂತ ನಾವು ಹೇಳಾಕತ್ತೇವೆ ಈಗ ನಿನಗೆ.
ಹಂಗ ನೀ.
ಯಪ್ಪ ಇಲ್ಲಿ ನೋಡ್, ಕೇಳ ಹೇಳ್ತಾನ ಕೇಳಿಲಿ.
ಏನ?
ದಿನ ಕುಡಿದ್ ಬರ್ತಾನ, ನಾಯಿ ಹೊಡ್ದಂಗ್ ಹೊಡಿತಾನ. ಇಷ್ಟ್ ಮಂದ್ಯಾಗೆಲ್ಲ ನಾ ಒಂದೆಲ್ಲ ಇದ್ದಿದ್ದೆಲ್ಲ ಹೇಳ್ತಾನ ನೋಡ್ ಮತ್ತ.
ಹೇಳ.
ಅವೆಲ್ಲ ಹೊಲ ಚಟ
ಅಲ್ಲ, ನಾವೇ
ಗೊತ್ತಾಗ್ಲಿ.
ಎಲ್ಲಾ ಮಾಡ್ತಾನವ.
ನಾವೆಲ್ಲ ಹೇಳ್ತೇವಲ್ಲ ಇಲ್ಲಿ, ಆ ಹುಡುಗ ನಮ್ಮ ಊರ ನಮ್ಮ ಊರವ ಅದಾನಂದ್ರೆ ನಮ್ಮ ಅಂತೇಳಿ ಅದಾನು, ಮತ್ತು ನಾವು ಇದ್ದಿದ್ದ ಅವ ಚಲೋ ಅದಾನಂತ ನಾವು ಹೇಳಾಕತ್ತಿಲ್ಲ.
ಏನ್ ಹೇಳ್ತಿ?
ಈಗ
ಎಲ್ಲ ಆಯ್ತು, ನನ್ನ ಮಗಳು ಆತ ಅಲ್ಲಿಗೆ ಮತ್ತೆ.
ಆಕೆ ದುನಿಯದ ಹೇಳ್ತಾಳ್ರಿ.
ನಿನ್ನ ಮಗಳು ತವ್ರ ಮನೆಗೆ ಗಂಡ ಮನೆಗೆ ಹೋಗಾಕ ಒಲ್ಲೆ ಅಂತ ಹೇಳ್ತಾಳ ಆಕೆ.
ಹೋಗ್ ಹೋಗ್, ನಿಂಗೆ ಗೊತ್ತೈತಿ, ಹೋಗ್ ನಿಂದ.
ಅಲ್ರಿ ಕಾಕ, ಅಲ್ರಿ ಕಾಕ, ಅಲ್ಲಿ ನೀರ್ ಹೋಗಿನ್ರಿ ನಾ ಮೊನ್ನೆ. ಅಲ್ಲಿ ಹೇಳತ್ತಾರ್ರಿ ನಿನ್ ಗಂಡ ಹೆಂಗಸೂರ್ ಚಟ ಮಾಡ್ತಾನ ಅಂತ ಹೇಳ್ತಾರ್ರಿ. ಮತ್ ನಾ ಹೆಂಗ್ ಅನ್ಸ್ಕೋಬೇಕ? ನಮಗೂ ಮರ್ಯಾದೆ ಇರ್ತೈತಲ್ರಿ, ಹೇಳ್ರಿ ನೀವು ಒಂದಿಟ್ಟು.
ನೋಡ್ರಪ್ಪ, ಆ ತಂಗಿ ಅಂಥ ಕೆಟ್ಟ ಸ್ವಭಾವದಕ್ಕೆ ಅಲ್ಲ ಆಕೆ, ಒಳ್ಳೆ ಹೆಣ್ಮಗಳು. ನಮಗೆಲ್ಲ ಮಾಹಿತಿ ಐತಿ ಹಿರಿಯರಿಗೆ. ಆ ದೃಷ್ಟಿಯಿಂದ ನಾವು ನಿಮ್ಗೆ ಹೇಳಕತ್ತೇವಿ, ಹುಡುಗ ಭಾಳ ದುಶ್ಚರಿತ ಅಂತೇಳಿ ಕೇಳಕತ್ತೇವಿ. ಅದಕ್ಕೆ ಅವ್ರ ದುಶ್ಚರಿತ ನೀವು ಕಡಿಮೆ ಮಾಡಿಸುವಂತಿಗೆ ಮಾಡಬೇಕು ಅಂದ್ರೆ ನಾವು ಕಳ್ಸಿಕೊಡ್ತೀವಿ.
ನಾ ಅಂತ ಏನು ಮಾಡುದಿಲ್ರಿ, ಕುಡಿದಿಲ್ಲ, ಏನು ಮಾಡುದಿಲ್ಲ, ಸುಳ್ಳು ಹೇಳ್ತಾಳ್ರಿ ಆಕಿ.
ಹಂಗೆಲ್ಲ ನಮಗೆ ಗುರ್ತೈತಲ್ಲ, ಈ ಈಗಿನ ಜನರ ಸ್ವಭಾವನ ಹಂಗೈತಿ, ಈಗಿನ ಸ್ವಭಾವ ಜನರ ಸ್ವಭಾವನ ಹಂಗೈತಿ.
ಮತ್ ನಾನ್ ಹಂಗದೀನಿ ಏನ್ರಿ? ಏ ಮಾತಾಡ್ರಿ ನೀವು, ಸುಮ್ಮನೆ ಗೊತ್ತಿರಲ್ಲ, ಹೇಳ್ರಿ ಅವ್ರಿಗೆ. ಬರೀ ಕಾಮದೇವ ಭಾರಿ ಅಂತ ಹೇಳ್ತಾರ.
ನಾ ಯಾರು ಹೇಳಕ್ಕೇನು, ಈಗಿನ ಜನರು ಹುಡುಗರು
ಆತ್ ರೀ ಹಿರಿಯರ, ಈಗೇನು ಬಾಳೆ ಸುಟ್ಟು ಮಾಡೋದು ಆತ್ ಬಿಡ್ರಿ.
ಅಂಥವ್ರಾಗ ಆದ್ರೆ ಇನ್ನೇನಪ್ಪ, ಬಾಳೆ ಹಾಲಿಗೆಲ್ಸ್ಬಾರ್ದು ಅನ್ನೋ ವಿಚಾರಕ್ಕೆ ತೋರಿಸ್ಕೊಡುವಂತ ಮಾಡ್ತೇವೆ ನಾವು.
ಹಾಂ, ಸುಟ್ಟು ಮಾಡೋದು ಹೆಂಗೆ ಮಾಡೋದು ಏನು
ಅವನಿಗೆ ಆದಷ್ಟು ಬುದ್ಧಿ ಹೇಳಿ.
ಆತ್ ರೀ. ಈಗ
ನೀವು ನಿಮ್ ಹುಡುಗಿಗೆ ಹೇಳ್ರಿ ಬುದ್ಧಿ, ನಮಗೇನ್ ಬ್ಯಾಡ್ರಿ, ನಾವೆಲ್ಲರೂ ಚಲೋನೇ ಅದೇವಿ.
ನೀವು ಹುಡುಗಗ್ ಹೇಳ್ರಿ ಬುದ್ಧಿ, ನನ್ಗೆ ಕೇಳ್ತೀರಿ?
ಒಬ್ಬರ್ದಾಕಾರ ತಪ್ಪು ಇರಂಗಿಲ್ರಿ, ಇಬ್ಬರದು ತಪ್ಪು ಇರ್ತೈತಿ.
ಏಪ್ಪ ನೀ ಗಪ್ಪ ಕುಂದಿರ್ತಿಲ್ಲ?
ಹೊಂದಾಣಿಕೆ ಮಾಡಿ ಬಾಳ್ಯಾಕ ಅಷ್ಟು ವಿಚಾರ ಮಾಡೋಣ್ರಿ ಅದನ್ನ.
ಎಲ್ಲಾರ್ದಾರ ಮುಗಿಸ್ ತಡಿ. ನೋಡಲ್, ನಾಯಿ ಹೊಯ್ಕೊಂಡಂಗ ಹೊಯ್ಕೊಳತ್ತಾರ.
ಏ ಯಪ್ಪ, ಮನಿಗ್ ಬಂದಾರ ಅವ್ರ ಊರಾನವ್ರ, ನಾ ಊರಾಗ ಹೋಗಿ ಬಾಳೆ ಮಾಡ್ಬೇಕ.
ಅವ್ರು ನೋಡ್ರಿ ಹೆಂಗ್ ಕಿಮ್ಮತ್ ಇಲ್ಲಾರ್ದ ಮಾತಾಡ್ತಾರ ನಮಗೆ. ಏನ್ ಕಿಮ್ಮತ್? ಏ ನಡ್ರಿ ತಗೊಂಬ ಇಲ್ಲಿಕ.
ಆ ಹೋಗ ನಿನಗೆ.
ಏಯ್ ಸುಮ್ನಿರಪ್ಪ ನೀ.
ಏ ತಡ್ರಿ ಹಿರಿಯರ, ಮಗಳ ಭವಿಷ್ಯ ನೋಡ್ತೀರಿ ನಾವ್ ಅಲ್ಲೇ ಒಂದ್ ಸ್ವಲ್ಪ ಅವ್ರನ್ನೂ ಒಳ್ಳೆಯವ್ರನ್ನ ಮಾಡಿ.
ಮತ್ ಮಾಡ್ತಾನೆ ಅವ.
ಅಂದ್ರೆ ಏನು ನಿಮ್ದು ಆಸ್ತಿ ಭಾಳ ಮಗಳ ಹೆಸರು ಹಚ್ಚಿರ ಏನು ಆಸ್ತಿಯಿಂದ ಬಾಯಿ ನಡೀದಿಲ್ಲ, ಗಂಡ ಹೆಂಡ್ರ ಜೀವನ ಇದ್ರೆ ಬಾಯಿ ನಡಿತೈತಿ.
ಆ ಮತ್ತೆ ನಂಗೆ ಗೊತ್ತೈತೆ.
ನೀವು ಹೆಂಗೆ ಹಿರಿಯ ಮನುಷ್ಯರ ಹೆಂಗೆ ನೀವು ಅಂತೀನಿ ನಾನು.
ಮೊದಲ್ ನಿಮ್ ಹುಡುಗಗ್ ಹೇಳ್ರಿ ನೀವು. ನಿಮ್ ಹುಡುಗ ನೋಡ್ರಿ, ಬರೇ ರೊಕ್ಕ ಇಸ್ಕೊಂಬ ನಿಮ್ಮ ಅಪ್ಪನಿಂದ ಆಸ್ತಿ ಎಲ್ಲ ನಿನ್ನ ಹೆಸರಿಗೆ ಐತಿ ಬರ್ಸ್ಕೊಂಬ ಅಂತಾನ.
ಯಾವಾಗ ಯಾವಾಗ ಕೇಳಿ ನಿನಗ?
ಏ ಮೊನ್ನೆ ರಾತ್ರಿ ಕೇಳಿರಲ್ಲ, ಅದಕ್ಕೆ ಬಂದಿನ ಬಿಟ್ಟ.
ಅಲ್ಲ ಮತ್ತೆ
ಎಷ್ಟು ಸುಳ್ಳು ಹೇಳ್ತಾಳ್ರಿ ಆಕಿ.
ಆಕ್ಯಾಕ್ ಸುಳ್ಳು ಆತ ಆಕಿಕಿನ
ಅಂದ್ರ ಈಗ ನಮ್ದು ತಟ್ಟಿ ಮನೆ ಐತಿ, ಆ ಹುಡ್ಗಂದ ಆರ್ ಸಿ ಸಿ ಯಾಕೆ ಮನ್ಯಾಗ ಇರ್ಬೇಕಂತ ನಿನ್ನ ಮಗಳ ಆಸೆ ಆಗೈತಿ, ನಿನ್ನ ಆಸ್ತಿ ಕೊಡ್ತೀನಿ ಬಾ ಅಂತೇಳಿ ಅವರ ಪ್ಲ್ಯಾನ್ ಮಾಡ್ಯಾರ ಅದನ್ನ.
ಎಲ್ಲ ತಟ್ಟಿ ಮನಿ ಗೊತ್ತೈತ.
ಅಯ್ಯ ಅದ್ಯಾಕ್ರಿ ಮತ್ ಹೊಳ್ಳಿ?
ಮತ್ತು ನೀವು ಹೇಳೋದು ಹಂಗಲ್ಲ ಯಾಕಾಕತಿ? ಈಗ ತಟ್ಟಿ ಮನೆ ಐತಿ, ಅಪ್ಪನ ಆಸ್ತಿ ಮಾರಿ ಆರ್ ಸಿ ಸಿ ಹಾಕೋಣ ಅಂತ ಹೇಳಿ ಅಂತ ಅವಂಗ.
ಇಲ್ಲ ಇಲ್ಲ ನೋಡ್ರಿ ಕಾಕ, ಆ ಮದ್ವ್ಯಾಗ ಹಾಕಿದ್ದು ಗಂಟನ್ ಗಿಂಟನ್ ಎಲ್ಲಾ ಮಾರ್ಕೊಂಡ್ ಕುಡ್ದಾನ ನೋಡ್ರಿ ಅವ. ಮತ್ತ ನಾ ಏನ್ ಮಾಡುದ್ರಿ?
ಹಾಂ.
ಎಲ್ಲಾರ ಫಂಕ್ಷನ್ ಅದು ಹೋಗುದ್ ಹೆಂಗ್ರಿ?
ಏ ಏನ್ ಮಾರೀನ್ರಿ ಆಕಿನೇ ಅದು ಆನ್ಲೈನ್ದಾಗ ಅದು ಇದು ಆರ್ಡರ್ ಮಾಡಿ ತಾನೇ ಮಾರ್ಕೊಂಡ್ ತಿಂತಾಳ. ನನ್ನ ಹೆಸರು ಹೇಳಾಕತ್ತಾಳ ಇಲ್ಲಿ.
ಎಲ್ಲ ಊರ್ ಮಂದಿ ಅನ್ಕೊಂಡು.
ನೋಡ್ರಿ, ಹೇಳ್ತಾರ ನಾಲ್ಕು ಮಂದಿ, ಅದಕ್ಕೆ ವಿಷಯ ತಿಳ್ಕೊರಿ. ಆ ಬಳಕ ತಿಳ್ಕೊಂಡು ನೀವು ಕರ್ಕೊಂಡು ಹೋದಿಂದ ಮತ್ತು ಕುಡಿದು ಮಾಡಿದು ಇದ ಮನೆ ಮಾಡಾಕ್ ಬರ್ತೀರಿ ಈಗ. ಇದರಂತೆ ಏಸಲೆ ನೀವು ಸುಳ್ತನ ಹೇಳ್ತೀರಪ್ಪ.
ನಾ ಕುಡಿದೇ ಇಲ್ರಿ, ಎಲ್ಲಿ ಸುಳ್ಳು ಹೇಳ್ನ?
ಕುಡಿಲಿ ಕುಡಿಲಿಕ್ಕಂದ್ರೆ ಆಕೆ ಬರ್ತಾಳ ಆಕೆ? ಆಕಿದ ಸೊಕ್ಕ ಹಾಕಿದ ನಿನ್ನ ಸೊಕ್ಕ ಇಟ್ಕೊಂಡ್ ಆಕಿ ಬದಕ್ ಬಂದಾಳ ಆಕಿ ಮನಿಗಿದೆ.
ಕೇಳ್ರಲ್ಲ ಆಕಿ, ಎಲ್ಲ ಗೊತ್ತಾಳ. ಕೇಳ್ರಲ್ಲ, ಏನ್ ಸೊಕ್ಕ ಐತೆ ಏನೈತೆ.
ಆಯ್ತು ಆಯ್ತು ರೀ, ಗಂಡ ಹೆಂಡ್ರಂದಿಂದ ಇದ್ದಿದ್ದನ ಹೇಳಿ ಸಂಭಾಯಿಸಿ ಕ್ಯಾಸ.
ದಿನನಿತ್ಯ ದುಡ್ಕೊಂಡ್ ಬಾ, ದುಡ್ಕೊಂಡ್ ಬಂದ್ ಮನೆ ಹೊತ್ತಿದ್ರೆ ಆಕ್ಯಾಕ್ ಮಾಡ್ತಾಳ ಆಕೆ?
ನನಗ ಹೇಳ್ತಾನ್ರಿ ದುಡ್ಯಾಕ ಹೋಗ್ ನೀನು ಶದಿ ತೆಗ್ಯಾಕಂತಾನ್ರಿ.
ಆತ್ರಿ.
ನನಗೆಲ್ ಬರ್ತೈತ್ರಿ?
ನನ್ನ ಮಗಳೇನು ಅಂತಕ್ಕೆಲ್ಲ ಪಕ್ಕ ಬಡ್ನು ಅಷ್ಟು ನೀನ.
ಹಾ, ಬದಮಾಸ್ ಇದ್ರ ಆಕೆ ಕಟ್ಕೊಂಡಿನ.
ಆತ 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 ಆತ.
ಹಾ, ಮಾಡು ಅಲ್ಕಟ್ಗಿರಿ ಮಾಡಿ ನನ್ನ ನಾಟಕ ಕಬ್ಸಿ.
ಈಗ ಊಟ ಮಾಡಿ ಕೈ ತೊಳ್ಕೊಂಡ್ ಕುಡಿಯಾಕ ನೀರು ಕೊಡೋರು ಕುಡಿತಾರ ಅನ್ನೋದು ಅದಕ್ಕೂ ಆ ನೀರು
ಹಾ,
ನಾ ಕುಡಿತಿದ್ರ ಹೊಡಿತಿದ್ರ ಎಷ್ಟ್ ಹೇಳ್ತಾವ ಯಾರಿಗ್ ಗೊತ್ತಾಕಿ.
ಕುಡಿದ್ರು ಕುಡಿತಾರ ಅನ್ನೋದ.
ಹೌದಾ?
ಮತ್ ನೀವು ಮಾಡೋದ ಕರೆ ಐತಿ, ಮಾಡ್ದಾಗ ಹೇಳ್ತಾಳ ಆಕೆ, ಮಾಡ್ಲಿಕ್ಕೆ ಆಕ್ಯಾಕ ಹೇಳ್ತಾಳ ಆಕೆನ?
ಅಲ್ಲ, ಊಟ ಮಾಡಿ ಕೈ ತೊಳ್ಕೊಂಡಿಂದ ಏನು ಕುಡ್ತೀರಿ ನೀವು?
ಹಾ,
ನೀರು ಕುಡ್ತೀರಿ, ಮತ್ತು ಅವು ನೀರ ಕುಡಿತಾನ.
ನೀರ ಕುಡಿತಾರೋ
ನೀರ್ ಕುಡಿತಾನ್ರಿ.
ಹ್ಞೂ,
ಮನ್ಯಾಗ ಇಷ್ಟು ಬಾಕ್ಸ್
ಮತ್ತೆ ನೀವು ಮಾಡಕತ್ತಂತ್ರ
ಅಲ್ಲಿ
ತೆಗದಿಟ್ಟಿನ್ರಿ ನಾ.
ಹಂಗೈತಲ್ಲ.
ಅಲ್ಲಿ ನೀವು ತೆಗೆದಿಟ್ಟಿರ್ಬೇಕು ಬಿಡ, ಅವು ಖಾಲಿ ಬಿದ್ದಿದ್ದು.
ಮತ್ ಕುಡ್ಕೊಡೋದ್ ವಾಗದ್ರ ತೆಗದ್ ಇಡುದಿಲ್ರಿ.
ಮತ್ತ ಆಕೆ ಆಕ್ಯಾಕ್ ಬಂದ್ ಕುಂದಿರ್ತಾಳ? ಈಗ ಇವ್ ಚಂದಾಗಿ ಇಟ್ಕೊಂಡ ತಮ್ಮ ಮನ್ಯಾಗ ತಾ ಇರ್ತಾಳ, ಒಳ್ಳೆ ಒಳ್ಳೆ ಇವ್ರ ಮನೆಗೆ ಯಾಕೆ ಬರ್ತಾಳ ಆಕೆ?
ಆಕಿ ಕೇಳ್ತಾಳ್ರಿ, ನಂಗೆ ರೇಷ್ಮೆ ಸೀರೆ ಬೇಕು, ಬಂಗಾರ ಬೇಕು, ಬಳಿ ಬೇಕು, ಫೋನ್ ಬೇಕು, ರೀಲ್ಸ್ ಮಾಡಕ್ ಫೋನ್ ಬೇಕಂತ್ರಿ.
ನೀವು ಒಂದ್ ತಂದ್ರ ಒಂದ್ ತಂದ್ ತರ್ ತರೋದಿಲ್ಲ, ಮನ್ಯಾಗ ಉಪ್ಪಿಲ್ಲ ಕಾರಿಲ್ಲ, ಬಂದು ದಮ ದಮ ಕುಡ್ದು ಬಂದು ಹೊಡಿತೀರ ಆಕೆನ.
ಆತ್ ಹಿರಿಯಾರ,
ನೀವು ಬಂದ್ ನೋಡ್ರಿ, ನಾ ಮನ್ಯಾಗ ಆರಂಗ ಡಿಕ್ಕಿ ಬಿದ್ದ
ನಿಮ್ಮ ಮನೆ
ಆತ್ ಹಿರಿಯಾರ, ಹಿಂದಿಂದ ಕೆದರ್ಕೊಂತ ಕುಂತ್ರೆ ಏನು ಬಾಳ್ಯಾಕ ಹಚ್ಚೋದು ವಿಚಾರದಾಗ ನೀವೇನು ಇದ್ದಂಗೆ ಕಾಣಂಗಿಲ್ಲ.
ನೋಡ್ರಿ ಕಾಕಾನ,
ಈಗ ನಾ ಬಂದೇವು ಅಲ್ಲಿಂದ ಇಲ್ಲಿಗೆ ಬಾಳ್ಯಾಕ ಹಚ್ಬೇಕು.
ಹಂಗೇನ್ ಅಲ್ರಿ ಹಿರಿಯರ, ಹಂಗ ನೀವು ವಿಚಾರ ಮಾಡ್ಬೇಡ್ರಿ. ಈಗ ನಿಮ್ಮ ಇವ್ರ ಹಳೆಯ ಏನೈತಲ್ಲ, ಮಣ್ಣಿ ಸರಿ ಹಿರಿಯರ್ ಬೇರೆ ಇದ್ರಿ, ಈ ಸರಿ ಹಿರಿಯರ್ ನೀವು ಬೇರೆ ಇದ್ದೀರಿ. ನಿಮಗೂ ಅಟ್ ಏನಾರ ಅಂದ್ರ ನಾವು ತಪ್ಪು ತಿಳ್ಕೊಬೇಡ್ರಿ, ನೀವು ಎಣ್ಣೆ ಮಂದಿನ ಅಂತ ನಮಗ ಅನ್ಸಾಕತ್ತೈತಿ
ಅವ್ರೆಲ್ಲ ಎಣ್ಣೆ ಹಿಡ್ಕೊಂಡ್ ಬಂದ್ರು.
ಅದೇನಿಲ್ರಿ, ಈಗ ಲಾಸ್ಟ್ ಮೂಮೆಂಟ್ ಇದೊಮ್ಮೆ ನೋಡ್ಕೋರಿ, ಇದೊಮ್ಮೆ ಚಂದಾಗಿ ಕೇಳಿಸ್ಕೊಡ್ರಿ. ಅವು ಚಂದಾಗಿ ಇಟ್ಕೊಂತ ನಾವು ಏನ ಬೆನ್ನ ಹತ್ಬೇಕಾರೆ ಹಂಗ ಬೆನ್ನ ಹತ್ತಾಕ್ ಬರೋದಿಲ್ಲ.
ನೋಡ್ರಿಪ್ಪ.
ರಿಕ್ ಮಾಡ್ಕೊಂಡ ಹುಡುಗನ ರಿಕ್ ಮಾಡ್ಕೊಂಡ ಬೆನ್ನ ಹತ್ಬೇಕಾಕತಿ. ಹಂಗ ಕರಿತಾರ ಅನ್ಸ್ಲಿ ಎಲ್ಲಾರು ಕೂಡ ಬೆನ್ನ ಹತ್ತಾಕ ಯಾರಿಗೆ ಬರ್ತೈತ್ರಿ? ಬರ್ತೀರಿ ನೀವು? ಬರುದಿಲ್ಲ.
ಕಳ್ಸಿದ ಕೂಡಲೇ ಬೇಡ ಕತ್ರಿ ಮಾಡೋದು ಹೆಂಗಿರ್ತದ ಅದ?
ಮತ್ತೆ ಇರುದಲ್ಲ ಗಂಡ ಹೆಂಡ್ರ ನ್ಯಾಯ ಅಂದ್ರೆ ನೀವು ಉಂಡು ಮಲಗು ಮತ್ತ ಇರುದದ. ನೀವ್ ಹೆಂಗ್ ವಿಚಾರ ಮಾಡ್ತೀರಿ? ನೀವು ನ್ಯಾಯ ಮಾಡಿಲ್ಲ. ಇದ್ದಿದ್ದ ಊರಿದ್ದಲ್ಲಿ ಊರಿಗೊಮ್ಮೆ ಏನೈತಲ್ಲ ಒತ್ತ ಮುಳುಗುತ್ತೆ ಇದ್ದಿದ್ದ ಅದು.
ಹಾ, ಈ ನಮ್ಮನೆ ಈ ಹಲ್ಕಟ್ಗಿರಿ. ಹಾ, ಹೆಂಗದ ವಿಚಾರ ಮಾಡ್ರಿ.
ಈಗ ಏನು ಬಾಳ್ಯಾಕ ಹಚ್ಚುದು ಏನು ಹಿಂಗ ಮಾಡುದು?
ಚಂದಾಗಿ ಅವ್ನು ಕರ್ಕೊಂಡೋಗಿ ಬಾಳೆ ಮಾಡ್ತಾನಂದ್ರೆ ಕಷ್ಟ ಇವತ್ತ.
ಈಗ ತಟ್ಟಿ ಮನಿ ಐತೆ ಅವಂದ. ಹಾಂ, R C C R C C ಹಾಕಸು,
ಕಟ್ಟೇರಿರ್ಲಿ, ಅವ್ನು ಗುಡಿಸ್ಲಾಕಿರ್ವಲ್ಲ. ಆದ್ರ ಅವನಿಂತ ಏನಾದ್ರು ಬಂದ್ರೆ ನಮ್ಮ ಮಗಳ ಗಂಡು ಮಗ ಅಂತ ಇಟ್ಕೊತಾರೆ.
ಆರ್ ಸಿ ಸಿ ಹಾಕಸು, ಫ್ರಿಜ್ ತಂದಿಡು, ಟಿವಿ
ಹಾ
ರೀಲ್ಸ್ ಮಾಡಕ್ ಫೋನ್ ಕೇಳ್ತಾಳ್ರಿ.
ತಂದಿಡು, ಫೋನ್ ಕೊಡ್ಸು, ಮತ್ತೆ ಇವೆಲ್ಲ ಏನಾಕತಿ?
ಹಾ,
ನೋಡ್ರಿ, ಒಂದೊಂದು ವಯಸ್ಸ ಸಣ್ಣ ವಯಸ್ಸ ಎಲ್ಲಾರು ಈಗ ನಡೆದ್ ಬಿಟ್ಟತೆ.
ಇರುದು ಎರಡ್ನೂರು ರೂಪಾಯಿ ಪಗಾರದಾಗ.
ಕೇಳಿದ್ರಿ ಏನ್ ತಪ್ಪಾತ್ರಿ?
ಎಲ್ಲಿ ತರೋದ್ರಿ
ಅಲ್ರಿ, ತರುಣ್ ನಮ್ ಕೈಯಾಗ ನಾಲ್ಕು ದುಡ್ಡು ಆದ್ರಿ ಸಣ್ಣದಿಂದ ಹೇಳ್ಬೇಕ.
ಹೇಳಿನ್ರಿ.
ಈಗ ಗುರ್ತೈತಿ, ಈಗಿನ ದುನಿಯಾ ಹೆಂಗ್ ನಡತ್ ನಿಮ್ಗೆ ಗುರ್ತೈತೆ?
ನೀವು ಬಡಿದು ಹೊಡಿದು ಮಾಡಿದ್ರಿ ಹೆಂಗ?
ನಾ ಹೇಳಿನಿ ಈ ಸಲ ದೀಪಾವಳಿ ಆಫರ್ ಕೊಡಮ ಅಂತ ಹೇಳಿನಿ.
ಪಗಾರ ಎಷ್ಟು ಐತಿ ಗುರ್ತೈತಿ?
ಏ ನಮ್ಮ ಅಪ್ಪ ಕೊಡ್ಸಿದ್, ನಮ್ಮ ಅಪ್ಪನ್ ಕೊಡ್ಸಿದ್ ಫೋನ್ ನೀ ಯಾಕೆ ಶೇರದ ಅಂಗಡ್ಯಾಗ ಇಡ್ಬೇಕ?
ಈ ಸದ್ಯ
ಹಾ ನೋಡ
ನಾ ಎಲ್ಲಿ ಇಟ್ಟೀನಿ?
ಮತ್ ಇಟ್ ಬಂದಿದ್ಕ ಫೋನ್ ಕೊಡ್ಸದೀನಿ.
ಬರೀ ಈಕೆ ಸುಳ್ಳು ಹೇಳ್ತಾಳ್ರಿ.
ಕೇಳ್ರಲ್ಲ ಯಪ್ಪ, ನಾ ಮದ್ವೆ ಹೋಗೋ ಮುಂದ್ ಫೋನ್ ಕೊಡ್ಸಿದ್ದಿಲ್ಲ, ಮತ್ ಕೇಳ ಎಲ್ಲಿಟ್ಟಾನಂತ.
ಹಾ, ಎಲ್ಲಿಟ್ಟಿದಿ ಅದನ್ನ?
ನಿಮ್ಮ ಮಗಳಿಗೆ ಕೇಳ್ರಿ.
ನೀನ್ ಕೇಳಿ ಇನ್ನ ಇಟ್ಟು ಬಂದಿ ಅಂತಂದ್ರ ಸರಿ ಅಂಗಡ್ಯಾಗ
ಸೇರದ ಅಂಗಡಿಯಾಗ ಹೋಗಿ ಇಟ್ಟು ಬಂದಿರಂತಂದ್ರ ಮತ್ತೆ ಆಕೆ ಸುಳ್ಳು ಹೇಳ್ತಾಳ ಆಕೆ?
ನಾ ದಾರಿನ ಕುಡಿದಿಲ್ರಿ, ಎಲ್ಲಿ ಇದು ಮಾಡೋದು?
ಹಾ, ನೀವು ಕುಡ್ದಿದ್ದ ಕರೆ ಐತಿ, ಆಕಿ ಇಕ್ಕಿ ಹೇಳುದ ಕರೆ ಐತಿ. ಮಾನ್ಯ ಹೋಗುವ ತಗೊಂಡ್ ಹೋಗ್ಯಾಳ, ಅವ್ರ ಅಪ್ಪ ಕೊಡ್ಸ್ಯಾನ ಅದನ್ನ.
ಏ ಯಪ್ಪ, ನಿನ್ ಫೋನ್ ಇತ್ತಲ್ಲ ಎಲ್ಲಿಟ್ಟಿ ಅದನ್ನ?
ತಗೊಂಡ್ ಹೋಗ್ಯಾನ ಅದನ್ನು.
ನಿನ್ ಫೋನ್ ಇಲ್ಲ, ನಿನ್ ಫೋನ್ ಇತ್ತಲ್ಲ ಹಚ್ಚಿದ್ದ ಅದ್ರಾಗ ಅವ್ನ ವಿಡಿಯೋಗಳದಾವ ತೋರ್ಸ.
ಅದನ್ನು ನಿಗರ
ಕುಡ್ ಕುಡ್ದು ಹೆಂಗ ಅಗ್ಲಾಡ್ತಾನ.
ಕುಂತಾನೀಗ.
ಅವನಿಗೆ ಸಿಗುವಂಗ ಎಲ್ಲಿ ಇಟ್ಟಿದ್ದೆ ನೋಡ್ರಿ. ಅವ್ರ ನಮ್ದು ಫೋನ್ ಇಟ್ಕೊಂಡ ನೋಡ್ರಿ ಅವ.
ಅಲ್ಲಿ ಬರೋ ಈಗ ಹೊಸ ದಾಟಿ ಒಳಗ್ ಬಂದೇವಿ.
ನೋಡ್ರಿ ನಮಗ ಅಂದ್ರ ನಾವ್ ಅಂದ್ರ ನಾವ್ ತುಡುಕ್ ಸೊಳಿ ಮಕ್ಳ ಏನೇ ಏನ್ ಕೆಮ್ಮತ್ತಿಲ್ಲ ಏನ್ರಿ ನಮಗ?
ಅವ್ನ್ ಕಿಸೆ ಅವ್ನ ಕಿಸೆ ಚೆಕ್ ಮಾಡ್ರಿ, ಚಿಕ್ ಕಿಸೆ ಚೆಕ್ ಮಾಡ್ರಿ ಕಾಕ ನೀವು.
ನೋಡ್ರಿಪ್ಪ.
ಏ ಆದ್ರೂ ಆ- ಆದ್ರೂ ನಿಮ್ಮ ಹುಡುಗರಿಗೆ ಅಂತ ನೀವು ಹೇಳ್ಬೇಕಪ್ಪ. ಹಿರಿಯರ್ ಆಗಿ ಬಂದಿದ್ದ ಬೆನ್ನ ಹತ್ತಿ ಬರಾಕ್ ಹೋಗ್ಬಾರ್ದಪ್ಪ ನೀವು.
ನಿಮ್ ಹುಡುಗಿಗೆ ನೀವು ಹೇಳ್ರಿ.
ಆತ್ರ ಹೇಳು.
ನೀವು ಅಲ್ಲೇ ಶಿಕ್ಷೆ ಹೇಳ್ಬೇಕು ಅವ್ರಿಗೆ.
ನೋಡ್ರಿ, ಇಲ್ಲೇ ಅವ್ರ ಕಡೆ ಬಂದೇವಲ್ರಿ.
ಮಂದಿ ಹೆಣ್ಮಕ್ಳು ಕರ್ಕೊಂಡು ಹೋಗೋದು, ಬಡಿದು ಹೊಡಿದು ಕುಡಿದು ಮಾಡ್ರಿ ಹೆಂಗ್ ಬಾಳೆ
ನೀವು ಹೇಳ್ರಿ, ನಮ್ಮ ಹುಡುಗಗೆ.
ಅಂದ್ರೆ ಹೇಳ್ತಾರೆ ಆಕಿನ್ ಕೈಕಾಲು ಹಿಡ್ಕೋಬೇಕೇನ್ರಿ? ಏನು ಅನ್ನಕ್ ಹೋಗ್ಬಾರ್ದೇನ್ರಿ?
ಅಲ್ಲ, ನಿಮಗೂ ಹೆಣ್ಮಕ್ಳು
ಈಗ ಈಗ ನೀವು ಮದುವೆ ಆಗಿರಿ, ನೀವು ಗಂಡ ಹೆಂಡತಿ ಅಂತ ಹೇಳ್ರಿ.
ಅವ್ರು ಹೇಳಲ್ಲ ಅದನ್ನ.
ಆತ್ಪ ಈಗ ನೀನು ಹಿರಿಯರಿದ್ರೆ ಮಾತಾಡಕತ್ತೀರಿ. ಈಗ ಇಷ್ಟು ಜೋರು ಮಾತಾಡ್ತಿ ಹಿರಿಯರಿದ್ರು. ಆಕೆ ಒಬ್ಬಾಕಿ ಇದ್ದ ಹೊತ್ನಾಗ ಎಷ್ಟು ಮಾತಾಡ್ತಿರ್ಬೇಕು?
ಮಾತಾಡ್ರಿ.
ಹಾ?
ಬಾಳ್
ಮತ್ತೆ ಯಾಕೆ ಸುಳ್ಳು ಹೇಳ್ತಾಳೆ ಆಕಿ? ಸುಳ್ಳು ಹೇಳೋದಿಲ್ಲ ಆಕಿ.
ಸುಳ್ಳು ಹೇಳ್ತಾಳ್ರಿ ಆಕಿ.
ನಮ್ಗೆ ಗುರ್ತೈತಿ, ನಮ್ಮ ಹುಟ್ಟಿ ನಮ್ಮ ಊರಾಗ ಹುಟ್ಟೈತಿ ಆಕಿ.
ಮತ್ ನೀವು ನಮ್ಮ ಊರು ಹುಟ್ಟ ಅಂತ ನಾವು ಹೇಳಕತ್ತೇವಿ.
ನೀವು ಹೇಳಕತ್ತೀರಿ ಖರೆ, ಆದ್ರೆ ಅವ ಇದು ಜೋರು ಮಾತಾಡಕತ್ತಿ. ಹಿರಿಯರಿದ್ರಿಗೊಳಗೆ ಬಂದು ನೀ ಕುಂತಿದಿ, ಕುಂತು ಇಷ್ಟು ಜೋರು ಮಾತಾಡಕತ್ತೀದಿ ನೀನು. ಮನೆ ಹಾರಿ ಬಿಡುವಂಗ ಮಾತಾಡಕತ್ತಿ.
ಮತ್ತ್ ಹಿರಿಯರ್ ಮುಂದೆ ಹೇಳ್ಬೇಕಲ್ರಿ ಅವ್ರು.
ಅದಕ್ಕೆ
ಹುಡುಗ ಗೊತ್ತಾಗ್ಬೇಕಲ್ರಿ ಎಲ್ಲ ಹುಡುಗ.
ಹಿರಿಯರು ಕರ್ಕೊಂಡು ಬಂದಿದ್ದೆ ಅದ್ರ ಸಲುವಾಗಿ ನೀ ಸ್ವಲ್ಪ ಸೂಕ್ಷ್ಮ ಹೇಳ ನಮಗೆ.
ಆದ್ರೆ ಜೋರ್ ಮಾತಾಡ್ದ್ರೆ ಮತ್ತೆ ಹಿರಿಯರ್ ಮುಂದೆ ಇದ್ದಿದ್ ಹೇಳ್ಬೇಕಲ್ಲ ಅವ್ರ.
ಜೋರ್ ಮಾತಾಡಕ್ ಹೋಗ್ಬೇಡ. ಹಿರಿಯರಿದ್ರೆ ಹೇಳ್ಬೇಕಾದ್ರೆ ಅದು ಮಾ- ಮಾತು ಹೇಳೋದಕ್ಕೆ ಪರ್ಯಾಯ ಐತೆ.
ಮತ್ತ ಆಮೇಲೆ ಕುಸ್ತಿ ಹಿಡ್ಯಾಕ್ ಬಂದಾನಂತ್ರಿ ನೀವ. ಇದ್ದಿದ್ ಮತ್ತ್ ಇದ್ದಿದ್ ಹೇಳ ಅಂದಿದ್ದೆ ಕೇಳಾಕತ್ತಾನವ.
ಹಾ, ಕುಸ್ತಿ ಹಿಡ್ಯಾಕ್ ಬಂದ, ಅದಕ್ಕೆ ಅರ್ಥ ಐತಿ ಇದು. ಸೂಕ್ಷ್ಮ ಹೇಳ್ಬೇಕು.
ಆತು.
ಅಲ್ಲಪ್ಪ, ಇಲ್ಲೇ ಬಂದ ಇಷ್ಟು ಜೋರ್ ಮಾ- ಇಲ್ಲೇ ಬಂದ ಇಷ್ಟು ಜೋರ್ ಮಾಡ್ತೀರಿ ನೀವು.
ಬಂದ್ ವಿಚಾರ ಹೇಳಿ ನೀವು ಸ್ವಚ್ಛ.
ಮತ್ತ ಅಲ್ಲೇ ಅವ್ನ ಮಗಳಿಗೆ ಹೆಂಗ್ ಮಾಡಿರ್ಬಾರ್ದು ನೀವು?
ಏ, ಮನಗಂಡ್ ಹೊಡ್ದಾನ್ರಿ.
ಆ? ಆಕಿ ನಮ್ ನಾಲ್ಕ್ ಮಂದಿ ಬಂದ ಇಷ್ಟು ಬದಾಸ್ ಮಾತಾಡ್ತೀರಿ. ನಮ್ಮ ಮನಿಗ್ ಬಂದ್ ಇಷ್ಟು ತಬರ್ ಮಾತಾಡ್ತೀರಿ ನೀವು.
ಅಂದ್ರೆ ನಿಮ್ ಮಗಳ ಹೇಳಿದ್ದ ನಿಮ್ಗ್ ಸೇರ್ತಾನ?
ಹಂಗಾರೆ ಹೆಂಗ್ ಹೇಳ್ತಾರ ಹಂಗೆ ಕೇಳ್ಬೇಕು
ನಿಮ್ ಮಗಳ ಹೇಳಿದ್ದ ಶ್ರೇಷ್ಠ ನಿಮಗ?
ಅಲ್ಲಿ ಆಕಿಗೆ ಜೀವನ ಆಕಿ ಎಷ್ಟ್ ತೊಂದ್ರೆ ಕೊಟ್ಟಿರ್ಬಾರ್ದು ನೀವು.
ಅಲ್ಲ, ನಿಮ್ ಮಗಳ ಹೇಳಿದ್ದ ನಿಮ್ಗ್ ಶ್ರೇಷ್ಠ ಅಂತ ಹೇಳ್ರಿ ಅದನ್ನ.
ಹೌದ್, ಮತ್ತ್ ಆಕಿ ಆಕಿ ಬಂದಿದ್ದದೇ ಹೇಳ್ದಾಗ ಗೊತ್ತ ನಮಗ. ನೀವು ಇದೇ
ಮತ್ತ್ ನಾವು ಈಗ ಮಗ ಹೇಳಿದ್ದ ಶ್ರೇಷ್ಠ ಅಂತ ನಾವು ಅಂತೇವಿ.
ನಮ್ಗಾರ ಏನ್
ಮತ್ ಮುಂದ್ ಬಾಳೆ ಮಾಡೋದ್ ಹೆಂಗ ಅವ್ರ?
ಈಗ ನೋಡ್ಪ, ತಿರ್ನಾಮಿ ಎದಕ್ ಬಂದೈತಂತಂದ್ರ ನೀವೇನ್ ಮುಗಿಸ್ಕೊಂಡ್ ಅದನ್ನ ಹೊಂದಾಣಿಕೆ ಮಾಡಿ ಕರ್ಕೊಂಡ್ ಹೋಗಾಕ್ ಬಂದಿರು, ಏನ್ ಇದನ್ನ ಹಂಗ ಬೆಳ್ಸಾಕ್ ಬಂದಿರು?
ನಾವ್ ನ್ಯಾಯ ಮಾಡೋಣ ಅಂತ ಬಂದಿಲ್ಲ, ಕೇಳಾಕ ಬಂದೇವಿ.
ಈಗ ನೀವು
ಆದ್ರ ನೀವು ಮಾಡಕ್ ನಿಂತೀರಿ ನೋಡಿ ನ್ಯಾಯ ಈಗ.
ನಾವ್ ಮಾಡಾಕ್ ಕುಂತಿಲ್ಲದ ನ್ಯಾಯ ನೀವ್ ಮಾಡಾಕ್ ಬಂದಿರಿ.
ಹಾ, ಬರೀ ನಮ್ ಮಗಳ ನಮ್ ಮಗಳ ಅಂತ. ನಿಮ್ ಮಗಳ ಅಂದ್ರ ಬುದ್ಧಿ ರೀತಿ ಹೇಳಿ ಕಳ್ಸೋಣ ಅಂತ ವಿಚಾರ ಮಾಡ್ಬೇಕು ನೀವು.
ಏ ಆಕಿಗೆ ಆಕಿ ಎಲ್ಲಾ ತರ ಹೇಳ್ತಾ ಬಡುತ್ತಾನ, ಹೊಡುತ್ತಾನ, ಹಿಂಗ್ ಮಾಡ್ತಾನ ಅಂತ ಹೇಳ್ತಾಳ ಆಕೆ.
ಎದಕ್ ಬಂದಿರಿ, ಏನ್ ಬಂದಿರಿ ಅಂತ ಕೇಳಿದ್ರೆ ನಾವೇನ್ ಹೇಳ್ಬೇಕು ನಿಮಗ?
ನೀವ್ ಯಾರು ಅದನ್ನ ಉಪಯೋಗ ತಗೊಂತಿಲ್ಲ.
ಮತ್ತ್ ಅವ್ನ್ ಹೆಂಡ್ತಿ ಬಂದಾಳ ಅಂದಿದ್ದಕ್ ಬಂದೇವ್ ನಾವು.
ಯಪ್ಪ, ನಾ ಅವ್ರ ಊರ್ ಹೋಗಲ್ಲ.
ನಾವು ನಾವು ಕೂಡ ಈಗ ಕಳ್ಸೋ ವಿಚಾರ ಮಾಡ್ತೇವೆ, ಆದ್ರೆ ನೀವು ಇಟ್ಕೊಂಡು ಬಾಳೆ ಮಾಡುವ ಹಂತಿ ತೋರಿಸ್ಕೊಡ್ರಿ ನಮಗೆ.
ಹ್ಮ್.
ಅದೇ ಒಂದ್ಸಲ ಕಳಿಸ್ರಿ ನೋಡ ಮತ್ತ.
ಅಂದ್ರ ಇದೊಂದ್ ಸಲ ಕಳಿಸಿ ಹೊಳ್ ಕಳ್ಸಾವದಿ ಏನ ಮತ್ ಹೊಡದ.
ನೋಡ್ರಿ ಹೆಂಗ್ ಜಿಗಿದಾಳ, ಹೆಂಗ್ ಮಾತಾಡ್ತಾಳ ನೋಡ್ರಿ. ಇದೇ ಕಲ್ಸಿರಿ ಏನ್ ನೀವು?
ಏ ಅದೇನಿಲ್ಲ.
ಅಲ್ಲೋ ತಮ್ಮ, ನೀ ಮಾತಾಡೋದ ಹೌದನ?
ಹಾಂ,
ಇದೊಂದ್ ಸರಿಯಾಗಿ ನೋಡ್ರಿ ಕಳ್ಸ್ರಿ ಅಂತೀರಿ.
ಅದೇ ಇನ್ನೊಂದ್ ಸಲ ನೋಡ್ರಿ ತಾ ಏನೋ ಆಗೈತಿ.
ಹಿಂದ್ ಏನೋ ಮಾಡಿದ್ ಮಾಡಿ ಹೋದ್ರಿಪ್ಪ, ಇನ್ನೇನೈತಲ್ಲ ಚಂದಂಗ್ ಇಟ್ಕೊಂತಾನೆ ಅಂತ ನಿನ್ನ ಬಾಯಾಗ
ಚಂದ ಇಟ್ಕೋತಾನ ಅಂತ ಹೇಳ್ದ.
ಚಂದ ಸರಿಯಾಗಿ ಬಾಳೆ ಮಾಡ್ಕೊಂಡು ಹೋಗ್ತೇವಪ್ಪ
ಮಾತು ಬರವಲ್ದ.
ಆಯ್ತು.
ಅಂತ
ಆತ
ಆಯ್ತು, ಚಂದ ಇಟ್ಕೋತೇನೆ.
ಹೇಳ್ತೀವಿ.
ಈಗ ಹೋಲ್ ಬಿಡ್ರಿ, ಇದಿಂದ ಸುಳ
ಹಾಂ,
ಹಿರಿಯರ ಹೊಂದಾಣಿಕೆ ಮಾಡೋಣ.
ಅದ್ಕೊಂತ ಅದ್ಕೊಂಡು ಹೋಕಾವ. ಈಗ ಇದೊಂದು ಸರಿ ನೋಡೋಣ, ಹೊಂದಾಣಿಕೆ ಮಾಡೋಣ. ಅದು ಸರಿ ಆತು, ಅವ್ರ ಬಾಳೆನ ಸುಖ
ಹಾ, ಇವ್ನು
ಇಲ್ಲ, ನಾವು ನಾವು ಕುಡಿದ್ದೆ ಅದ್ರ ಸಲುವಾಗಿ ಸರಿ ಮಾಡ್ಬೇಕನ್ನೋ ವಿಚಾರಕ್ಕೆ ನಾವು ಕುಡೇವಿ.
ಮತ್ ಹಿಂದಿನ ಆಡಾಕತ್ತೀರ.
ಹಾ, ಸರಿ ಆಗ್ಲಿಲ್ಲ ಅಂತ ಮಾತಾಡಬೇಡ್ರಿ ನೀವು. ನಾವು ಸರಿ ಮಾಡ್ಬೇಕನ್ನೋ ವಿಚಾರಕ್ಕೆ ಇದು ಕೆಡಬಾರ್ದು ಅನ್ನೋ ವಿಚಾರ ಮಾಡಾಕತ್ತಿಲ್ಲ ನಾವು.
ಯಪ್ಪ, ಏನಾರ
ಹಿಂದಿಂದ ಅದು ಅವಶ್ಯ ಇಲ್ರಲ್ಲ. ಈಗ ಹೊಂದಾಣಿಕೆ ಮಾಡಿ ಕೇಳಿಸ್ಬಿಡುದ.
ಹಾ?
ನಾ ನೋಡ್ರಿ, ನಮ್ಗೆ ನಾಯಿ ಹೊಕ್ಕೊಂದಾಗತ್ತಲ್ಲ ಅಂತಾರ. ಕಿಮ್ಮತ್ತಿಲ್ಲ ಏನ್ರ ನಮಗ?
ಇಲ್ರಿ, ಮಗಳ ಬಂದು ತವ್ರ ಮನ್ಯಾಗ ಕುಂತ ಕಣ್ಣೀರ್ ಹಾಕಿದ್ದಕ್ಕ ಅವಾಗೂ ಸಂಕಟ ಆಗೈತಿ.
ಕಣ್ಣ ಕಣ್ಣೀರ ಅವ್ರಾಗ ಯಾವ್ರಿ?
ಎಲ್ಲ ಹೋಗ್ಯಾವ.
ಹೆಂಗ್ರಿ?
ಅಲ್ಲ, ಅಲ್ಲೆಲ್ಲ ಮಾಡಿ ಮತ್ತೆ ಎಷ್ಟ್ ಹೇಳ್ತಾರ ಅವ್ರ ದುಃಖ ತಡಿಲಾರ್ದೆ ಇಲ್ಲಿ ಬಂದ್ ಅವ್ರ ತಂದೆ ಅಂತ ಬಂದಾಳಾಕೆ.
ಇರ್ಲಾಕ ಆಗೋದಾಗೈತಿ, ಕಳಿಸ್ಬಿಡ್ರಿ ಈಗ ಇರ್ಲಾಕ.
ಈಗ
ಯಪ್ಪ ನೋಡ, ನಾ ಹೇಳತೇನ್ ಕೇಳ ಕಾಕಾರಣ್ಣ, ಹೇಳ್ತೇನ್ ಕೇಳ್ರಿ. ಅವ ಎಲ್ಲಾ ಸಂತಿ ತಂದಿಡ್ಬೇಕ್ ಮನ್ಯಾಗ. ಆ ಮತ್ತೆ ಎಲ್ಲಾ ಅವ್ರ ಮನ್ಯಾಗ ಅವ್ರ ಮನ್ಯಾನವ್ರ ಹೆಣ್ಮಕ್ಳು ಕೆಲಸ ಮಾಡ್ಬೇಕ. ನಾವ್ ಒಬ್ಬಾಕೆ ಮಾಡೋದಂತ ಇವ್ರದೆಲ್ಲ. ಮುಂಜಾನೆ ಐದಕ್ಕೆ ಎಬ್ಬಿಸ್ತಾರ, ಹನ್ನೆರಡರ ತನ ಕೆಲಸ ಮಾಡ್ಬೇಕ್ ರಾತ್ರಿ. ನನಗ್ ಒಬ್ಬಾಕಿ ಕೆಲಸ ಮಾಡಕ್ ಆಗುಲ್ಲ ಹೇಳ್ರಿ.
ಒಬ್ಬಾಕಿಗೆ ನೀರಿಲ್ಲ, ನಿಮ್ಮ ಅಪ್ಪನ್ ಕರ್ಕೊಂಡ್ ಬಂದಿಡ ಇಲ್ಲಿ.
ಹಾ, ನಮ್ಮ ಅಪ್ಪ ಏನ್ ಹಾದಿ ಮ್ಯಾಗ್ ಬಿದ್ದಾನನ್ರಿ? ನಮ್ಮ ಅಪ್ಪ ಏನ್
ಹೆಂಗ್ರಿ ಹಿರಿಯರ ಮಾತಾಡೋದು?
ಮತ್ತೆ ಏನು ಮತ್ತೀಗ ಇನ್ನೊಬ್ರು ಕೊಡು ಇನ್ನೊಬ್ರು ಕೊಡು ಅಂತಂದ್ರ ಒಂದ್ ಮನ್ಯಾಗ ಮತ್ತ್ ಒಬ್ಬ ಒಬ್ಬಾಕೆ ಇರ್ತಾನ, ಹತ್ ಮಂದಿ ಇರ್ತಾರ.
ಏ, ನಾ ಇನ್ನೊಬ್ಬಾಕಿ ಮದ್ವಿ ಅವ್ರ
ನೀರ್ ಮಾಡ್ಕೋಬೇಕ್ರಿ. ಮಗಳು ಬೇಕಂದ್ರ ಬೇಕಾದ್ರೆ ಅಪ್ಪ ಒಂದ್ ಮಾಡುವಲ್ಲ.
ಇಬ್ರ ಗಂಡ ಅಂತ ಅಡಿಗೆ ಅಟ್ರಿ ಮಾಡ್ಕೊಂಡ್ ಹೋಗುದು ಬಿಟ್ಟಿಗೆ ಜಗಳ ತಗೋದ್ ಕುಂದಿರ್ತಾರ.
ಏನ್ ಒಂದ್ ಇಪ್ಪತ್ ಮಂದಿ ಅದಾರ ಇವ್ರ.
ತೋರಿ, ಬ- ಬಗೆಹರಿಸಿ ಕಳ್ಸಿಕೊಡೋಂಗ್ ಮಾಡ್ರಿ.
ಆಗ್ಲೇ ಹುಚ್ಚಾಡಿಸಿ ಮಗ ಹಚ್ಚಿರತ್ತ ನನ್ನ ಮಗ ಬಾಯನ ಅದಿಗಡ್ಸಕ್
ತೋರಿ, ನೀವು ಹಿರಿಯರು ಕುಡ್ಯಾರ, ನಮ್ಮ ಹಿರಿಯರು ಕುಡ್ಯಾರ್ರಿ, ಕಳ್ಸಿಕೊಡ್ರಿ.
ಬರ್ಲೆ ಹೊರತ್ತಾಗ ಮನಿ ಬಿಟ್ಟು ಹೊರ್ ಮೊದಲ.
ಹಿಂಗ್ ಮಾತಾಡಿದ್ರಿ ಹೆಂಗ್ರಿ?
ಏನ್ ಹಿಂಗ್ ಮಾತಾಡಿರ ಹಂಗ? ಮೊದಲ ಮಾಡ್ತಾನ.
ನೀವು ಮಾತಾಡೋ ಪದ್ಧತಿನ ಇದು?
ಹಾ, ಗೊತ್ತಾಯ್ತು ಹೋಗ್ ನಂಗೆಲ್ಲ.
ಯಪ್ಪ, ನಾ ಬರ್ಲ ಅಂತ ಹೇಳ್ಬಿಡ.
ಯಾಕ್ ಬರಲ್ಲ ಅಂತ ನೋಡ್ ಹೋರನ್ನ.
ಇಲ್ಲೇ ಇಟ್ಕೊಂಡ್ ಕುಂದ್ರ, ನಾನು ಇನ್ನೊಂದ್ ಹಾಕಿನಿ.
ಹಾ, ಆಗೋಗ್.
ನಾನ್ ದಂಡ ಕೊಡ್ರಿ ದಂಡ.
ನಾ ಯಾಕ್ ಹೋಗ್ಲಿ?
ಐದ್ ಲಕ್ಷ ರೂಪಾಯಿ ಖರ್ಚಾಗೈತಿ ನನ್ನ ಮದುವೆ.
ಹಾ, ನಾ ಏನ್ ಮಾಡ್ಲಿ?
ಆಕೆ ಹೆಂಗಿದ್ದಂಗ ಮಾಡ್ಕೊಟ್ಟು ಹೋಗಿ, ನೀ ಇನ್ನೊಂದ್ ಲಗ್ನ ಮಾಡ್ಕೊ ಅಂತ ಯಾವ ಬೇಡ ನಿನಗ. ಆಕೆ ಹೆಂಗಿದ್ದಲ್ಲ ಮಗಳ, ಅವ್ರ ಮಗಳ ಹಂಗ ರೊಕ್ಕ ಕೊಟ್ಟು ಎದ್ದು ಹೋಗ್ಬಿಡಿ ನೀನ.
ನೀವು ಕೊಡ್ಬೇಕು ರೊಕ್ಕ, ನಾ ಯಾಕ್ ಕೊಡ್ಲಿ?
ಈ ಮದ್ವಿಗೆ ಯಾಕ್ ರೊಕ್ಕ ಕೊಡುನು? ಆಕಿ ಜೀವನ ಎಲ್ಲ ಹಾಳು ಮಾಡಿರಿ.
ನನ್ ಜೀವನ ಹಾಳಾಯ್ತಲ್ರಿ ಈಗ.
ಲಗ್ನ ಕೊಡ್ತಾರ.
ಅಲ್ಲ, ಅವ ಮದ್ ಹೆಂಡತಿ ಒಲ್ಲೆ ಅನ್ನಕತ್ತಿಲ್ಲ ಅಲ್ಲ, ನಿನ್ ಮಗಳ ಕಳ್ಸ್ಕೊಡೋಣ ಅಂತಾನಲ್ಲ.
ಕಳ್ಸ್ಕೊಡೋಲ್ಲ ಐತೆ ನಾವು. ನಾವಲ್ಲ ಅಂದ್ರೆ ನಾನ್ ತಪ್ಪಾಕೈತಿ.
ಈಗ ಚಂದಾಗಿ ಇಲ್ಲೇ ಬಂದ
ಮತ್ ನಿನ್ ಮಗಳ ಒಲ್ಲೆ ಅಂತ ಮತ್ ನಿನ್ ಮಗಳಿಗೆ ಹೇಳುವಟ್ ಐತಿಲ್ಲ ನಿನ್ನ.
ಮತ್ ನಿನ್ ಮಗ ಯಾಕ್ ಮಾಡ್ಬೇಕು ಕಿಡ್ಡಿ?
ಆ ಮಗ ಮಾಡಿದ್ದಕ್ಕ ನಾವ್ ಹೇಳಕತ್ತಿಲ್ಲ ಈಗ.
ಏನ್ ಹೇಳತ್ತಿ?
ಆಗೈತ್ಪಾ, ಆಗಿತ್ತ.
ಆಗಿದ್ ಆಗೈತಪ್ಪ, ಇದು ಒಂದ್ ಮಾಡೋಣ ಅಂತ ಹೇಳಕತ್ತೇವ್ ನಾವ.
ಹೋಗ್ ಹೋಗಿನ್.
ಏ, ನಮ್ ಮನಿಗ್ ಬರ್ಬ್ಯಾಡ್ರಿ ಹೋಗ್ರಿ ಅಂತಂದ್ರ ಹೆಂಗ್ರಿ ಇದು? ಎಂತ ನೀವು ಹಿರಿಯ ಬೀಗ್ರಿ ನೀವು?
ಕಾಕಾರ ಬಗೆಹರಿಸ್ರಿ, ಏನ್ ನೋಡ್ರಿ.
ಹಿರಿಯರ, ಈಗ ನಮ್ಮನ್ನ ನೀವು ಕರ್ಸಿದ್ದೇನಂತಲ್ಲ, ನಮ್ಮ ಮಗಳ ಬಾಳೆ ಹಿಂಗ್ರಿ ಅಂತ ಕರ್ಸಿದ್ರೆ ಕರ್ಕೊಂಡ್ ಬಂದ್ರಿ. ಏನೇ ಆಗಲಿ, ಇದೊಮ್ಮೆ ಏನಂತಲ್ಲ, ಆ ಹಿರಿಯರ ಮ್ಯಾಲ ಭಾರ ಹಾಕಿ ಕಳ್ಸು ವಿಚಾರ ಮಾಡೋನು. ಯಾಕಂದ್ರ ಹೆಣ್ಣು ಮಕ್ಳು ಎಲ್ಲಿರ್ಬೇಕು ಅಲ್ಲಿದ್ರ.
ನೀವ್ ಹೆಂಗ್ ಮಾಡ್ತೀರ್ ಮಾಡ್ರಿ.
ನಾವು ಮಾಡೋಂಗಿಲ್ಲ. ನಾವು ನೀವು ಅಂತೀರಲ್ಲ, ಅವ್ರ ಮ್ಯಾಲ ನಾವು ಭಾರ ಹಾಕವ್ರ. ನೋಡ್ರಿಪ್ಪ, ನಾ ನಮ್ಮ ಹುಡುಗಿಗೆ ಏನಾರ ಒಂದ್ ಸ್ವಲ್ಪ ಕುಂದು ಕೊರತೆ ಮಾಡಿದ್ರ ನೀವ ಹೊಣೆಗಾರ ಇರೋದಕ್ಕ ನಿಮ್ಮನ್ನ ಕೇಳವ್ರು ಅಂತ ಹೇಳ್ಬಿಡುದು.
ಯಪ್ಪ, ಬಾಂಡ್ ಮಾಡಸ್ ಅಂತ ಹೇಳವ್ರಿ.
ಬಾಂಡ ಎದ್ರ
ಬಾಂಡ್ ಬಾಂಡ್ ಇದನ್ನ ಅರ್ಬಿ ಅಂಗಡಿಗೆ ಹೋಗಿ ತರ್ಬೇಕಿನ್ನ. ಈಗ ಬಾಂಡ್ ಉಡಾರೆಲ್ಲ ಚೂಡಿದಾರ ಹಾಕೋರದಾರ. ಹೆಂಗಿದಾರ ಮತ್ತೆ ಯಾವ ಬಾಂಡ್ ಅದ?
ಬಾಂಡ್ ಪೇಪರ್ ಅನ್ನಿ.
ಬಾಂಡ್ ಹಿಂಗಾನೆ ಹೇಳ್ಬೇಕಲ್ಲ, ಮತ್ತೆ ಬಾಂಡ್ ಪೇಪರ್ ತಗೊಂಡ್ಬರ್ತಿದ್ವಿ.
ಈಗೇನಾಗೈತಿ ಕೇಳಪ್ಪ.
ಜೀವನ
ಹೋಗ.
ಬಾಂಡ್ ಬರ್ದು ಕೊಟ್ಟಿಂದ ಕೆಲಸ.
ಯಾರು ಹೆಂಡತಿ ಮಾಡ್ಕೊಂತಾರ? ಎಲ್ಲಾರು ಬಾಂಡ್ ಬರ್ದು ಕೊಟ್ಟ ಮಾಡ್ಕೊಂತಾರ.
ನೀವ ಐತಲ್ಲ.
ನೀ ಸುಮ್ಮನೆ.
ಬಾ- ಬಾಂಡ್ ಪೇಪರ್ ಕೊಡುದಾರ ನೀವು ಡ್ರೈವರ್ಸ್ ಪೇಪರ್ ಕೊಟ್ಬಿಡ್ರಿ, ನಾವು ಬಾಂಡ್ ಪೇಪರ್ ಕೊಡ್ತೀವಿ.
ಅಯ್ಯಪ್ಪ, ನಾ ಡ್ರೈವರ್ಸ್ ಕೊಡಲ್ಲ.
ಕೊಡ್ರಿ, ಆಮೇಲೆ ನಾ ಕೊಡ್ತೀನಿ.
ಏ, ನಾ ಡ್ರೈವರ್ಸ್ ಕೊಡಲ್ಲ.
ಯಾರು ಅಲ್ಲಿ ಅಂತಾರ ಅವ್ರು ಡ್ರೈವರ್ಸ್ ಕೊಡ್ರಿ.
ನೀ ಮೊದಲು ಬಾಂಡ್ ಪೇಪರ್ ಕೊಡು.
ಬಾಂಡ್ ನಾ ಕೊಡಕ್ ಹೋಗೋಣ, ಈಗ ಚೂಡಿದಾರ ಮತ್ ಬರ್ದಿಲ್ಲ ಅಂದ್ರ ಡ್ರೈವರ್ಸ್ ಕೊಡ್ರು.
ಕೊಡಕ್ ಹೋಗೋಣ. ಬಾಂಡ್ ಪೇಪರ್ ಕೊಡಿ.
ನಾವು ಕರ್ಕೊಂಡ್ ಹೋಗ್ಕೊಂತ ಬಂದೇವೆ.
ಕೊಡ್ನಿ ಅದಕ್ಕೆ ಬಾಂಡ್ ಪೇಪರ್.
ನನ್ ಮಗಳಿಗೆ ಏನಾರ ಆದ್ರೆ ನೀವ
ಆಯ್ತು, ಅಲ್ಲಿ ಅವ್ರು ಬಾಂಡ್ ಪೇಪರ್ ಕೊಡಂತೇವೆ ನಾವು.
ಸಣ್ಣ ಚಂದಾಗ ಕಳ್ಸ್ರಿ.
ಹಾ, ಹಿಂಗೆ ಹೇಳಿ ಇನ್ನೂ ಇದಕ್ಕೆ ಹೋಗ್ತೇವೆ.
ಇಕ್ಕಟ್ ಮತ್ ನಾ ಬಂದ್ ನಿನ್ನ ಕೇಳಣ.
ನಿನ್ನ ಮಗಳಲ್ಲ, ನಮ್ಮ ಮಗಳ ಅಂತೇಳಿ ನಾವು ಕರ್ಯಾಕ್ ಬಂದೇವಿ ಈಗ.
ಹಾ, ಹೋಗ.
ಏನ್ ಹಿಂಗ ಹೋಲೆ?
ನಡಿ ಹೋಗ.
ಎಲ್ಲ ನಂಗೆ ಯಾರ್ ತಲಿ ಬಂಗಾರ ಕೊಡಸ ಹೊಕ್ಕಿನ.
ಕೊಡಿಸ್ತಾನ ಹೋಗ.
ನಾ ಕೊಡ್ಸಲ್ರಿ ಬಂಗಾರ.
ಅವ್ನ್ ಕೇಳಿಲ್ಲ, ನಿನ್ನ ಕೇಳ್ಯಾರ.
ನಿಮ್ಮನ್ ಕೇಳ್ಯಾರ ಅವ್ರು ಬಂಗಾರ, ನೀವು ಕೊಡಿಸ್ರಿ.
ನಾ ಕೊಡಿಸ್ಲಿ ಏನ?
ಮಾಡ್ಕೊಂಡ್ ಕೇಳಿಲ್ಲ.
ನಿಮ್ ಮಗಳ ಏನ್ರಿ ಆಕಿ?
ನಾ ಆದ್ರೆ
ಮಗಳಿದ್ರೆ ಕೊಡ್ಬೇಕು. ಆ?
ಬಂಗಾರ ಕೊಡಿಸ್ಕೊಂಡ್ ಕರ್ಕೊಂಡ್ ಹೋಗ.
ನೀವೇ ಕ- ಕೊಡಿಸ್ ಕಳಿಸ್ರಿ.
ನಾ ಯಾಕ್ ಕೊಡಿಸ್ ಕಳ್ಸ್ಲಿ?
ಯಪ್ಪ, ನನಗೆ ಯಾರ್ ತೊಲಿ ಕೊಡಸು, ನನ್ ಗಂಡಗ್ ಒಂದ್ ತೊಲಿ ಚೈನಾ ಹಾಕ್ಬಿಡು, ಹೊಕ್ಕಿವ್ ನಾವು.
ಮಾಡು.
ಕಡಿಮೆ ಆಗೈತ್ ಬಾ ನನಗ.
ಹಾಕ್ರಿ, ಯಾಕೋ ಕುತ್ತಿಗೆ ಚುಟು ಚುಟು ಅನ್ನತೈತಿ ನಂದು ಬಂಗಾರ ಇಲ್ಲ.
ಅಂತತಿ.
ಈಗ-
ಕುತ್ತಿಗೆ ನೋವು ಅಂತತಿ, ಬೇಕ್ರ ಮಕ ನೋವು ಅಂತತಿ.
ಹ್ಮ್ ಈಗ ಕಳಿಸ್ಕೊಡ್ರಿ ಇರ್ಲಾಕ.
ಹ್ಮ್.
ಕೈ ಹಚ್ಚಾನ.
ಹ್ಮ್. ಹಾ, ಹಂಗ ಭಜನೆ
ಹಾ, ಭಜನೆ ಅದ.
ಆತ ಈಗ ಕೇಳ್-
ಈಗ ಆಗೈತಿ ಹೋಗೈತಿ ಗೌಡ್ರ.
ಭಜನೆ ಮಾಡಿ ಕಳ್ಸವ.
ಹಾ.
ಈಗ ಮುಂದ ಬಂದಾಗ ಪಂಚಮಿ ಬಂದಾಗ ನಿಮ್ಮ ಮಗಳಿಗೆ ಯಾರ್ ತೊಲಿ ಬಂಗಾರ ಅಂತಾಳ ಕೊಡಸ್ರು ಅಂತ್ರಿ.
ಹಾ.
ಈಗ ಎಲ್ಲಾ ಹಿರಿಯರು ಸಮಕ್ ಸಮ ಈಗ ಕಳಿಸ್ಕೊಡುವಂತ ವಿಚಾರ ಮಾಡೈತಿ. ಈಗ ಮುಗಿಸಿ ಕಳಿಸ್ಬಿಡೋಣ.
ಹಾ.
ಆದ್ರೆ ಇನ್ನ ಹೊಳ ಬಳ ಕತಿ ಇನ್ನ ಬರುದು ಹೋಗುದು ಮಾಡು ಬಡಿದು ಹೊಡಿದು ಮಾಡಾಕ ಹೋಗ್ಬಾರ್ದು ಅಂತ ಹೇಳೇ ಗೌಡ್ರ. ಇದನ್ನ ಕಳಿಸ್ಬಿಡೋಣ್ರಿ ಗೌಡ್ರ ಇಲ್ಲಿ.
ಹಾ.
ಹಿರಿಯರ ಹಿರಿಯರ ಅವನಿಗೂ ಕೂಡ ಈಗ ಬುದ್ಧಿ ಬಂದೈತಿ. ಹಾಂ, ನೀವು ಸರಿಯಾಗಿ ಇದು ಮಾಡಿ ಮಗಳಿಗೆ ನಾವು ತಿಳಿಸಿ ಹೇಳೋಣಂತ ಹೇಳಿ ಇದೊಮ್ಮೆ ಮ- ಆಕಿದು ತಪ್ಪೈತಿ, ಅವ್ರದ್ದು ತಪ್ಪೈತಿ, ಸರಿ ಮಾಡಿ ಇದು
ಹ್ಞೂ
ತಪ್ಪು ಪೂರ ಅವಂದ ಐತ್ ಬಿಡ.
ಹ್ಞೂ ಏನ ಇಲ್ಲ.
ಆಯ್ತು.
ಹೆಚ್ಚಾಗಿ ಹೆಚ್ಚು ಗಂಡು ಮಕ್ಕಳದ ತಪ್ಪು ಹೆಚ್ಚಿಗೆ ಇರ್ತೈತಿ.
ಹೌದ್ ಹೌದ್ ಹೌದ್. ಯಾಕಂದ್ರ ಅವ್ರ ಮನಿ ಕನ್ಯೆ ನೋಡಿ ಬಂದು ಲಗ್ನ ಮಾಡ್ಕೊಂತಾರ, ಪೂರ ತಪ್ಪು ಗಂಡಿಂದ.
ಹೌದ್ರಿ, ಮತ್ತ ಏನಿದೆ ನೀವ ಬಂದಿರ್ತೀರಲ್ಲ ಓಡಿ.
ಹೆಣ್ಣಿಂದ ತಪ್ಪು ಹ್ಮ್ ಹಿಂಗಾಗಿ ಗಂಡನ ತಪ್ಪ.
ಚಂದಾಗಿ ಇಟ್ಕೋಬೇಕ್ರಪ್ಪ. ಒಳ ಬಳ ನೀವು ನಮ್ಮನೆ ಕೆತ್ತಬತ್ತಿ ಮಾಡಿ ಕಳ್ಸಕ್ ಹೋಗ್ಬಾರ್ದಪ್ಪ.
ದಾಂತೆ ಕುಂಕುಮ ಹಚ್ಚಿ ಕರಿಯಾಕ ಬಂದಿರ್ತೇವ ನಿಮ್ಮನ್ನ.
ಹಾಂ, ಅದಕ್ಕೆ ಏನು ನಡ್ದಿಲ್ಲ ಅವಾಗ ಏನು ನಡ್ದಾರ್ದು ಹಿಂಗೆ ಹಣೆ ಬರ ಏನಾಯ್ತು ಈಗ?
ನಿಮ್ ತಿಂಡಿಗಾಗಿ ಬರ್ತೀರಿ ಇಲ್ಲಿ.
ಅವ್ರು ಸುದ್ದಿ ಮಾಡೋನು, ಮಗಳ ಬಾಳೆ ಸುದ್ದಾಕತಿ, ಮಗನ ಬಾಳೆ ಸುದ್ದಾಕತಿ, ಸರಿ ಮಾಡೋನು ತೋರಿ ಅದನ್ನ.
ಹ್ಮ್ ಹ್ಮ್
ಯಪ್ಪ, ಮಣ್ ತಂದಿದ್ ರೇಷ್ಮೆ ಸೀರೆ ಎಲ್ಲಿಟ್ಟಿ? ಅದ್ನೂ ಐತನ್ ನೋಡು, ಹಾಕೋತೇನಿ.
ಹ್ಮ್
ಒಯ್ ಒಯ್ ಹ್ಮ್ ಒಯ್ ಬಾ ಒಯ್.
ಆಯ್ತಾ, ಬರೋಮ್ರ ನಾವು?
ಹ್ಮ್, ಬರೋಟ್ರ ಗೌಡ್ರ.
ಬರ್ರಿ.
ಹಾ, ಹೋಗಿ ಬರ್ರಿಪ್ಪ.
ಹಾಂ, ಹೇಳ್ರಿ.